ಶ್ರೋತೃಗಳೀಗ ನಮ್ಮ ಜೊತೆ ಇದ್ದಾರೆ ಅಶ್ವಥ್ ಎಸ್ ಎಲ್ ಅವರು. ಅವರು ಕಾರ್ಕಳದ ಕ್ರಿಯೇಟಿವ್ ಶಿಕ್ಷಣ ಸಂಸ್ಥೆಗಳಲ್ಲಿ ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. ಮುಖ್ಯವಾಗಿ ಅವರು ಗಣಿತ ಪ್ರಾಧ್ಯಾಪಕರು, ಜೊತೆಗೆ ಕೆಲವು ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಇವತ್ತು ನಾವು ಅವರ ಜೊತೆ ಮಾತಾಡುವಂಥ ವಿಷಯ ಅಂತ ಹೇಳಿದರೆ, ಈಗಿನ ಶಿಕ್ಷಣ ಪರಿಸ್ಥಿತಿ ಮತ್ತು ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಂಡರೆ ಅವರಿಗೆ ಮುಂದಿನ ಜೀವನದ ದಾರಿ ಉತ್ತಮವಾಗಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನೀವೊಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು. ನಿಮಗೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಯಾಕೆ ತೋರಿತು ಸರ್?
ಭಾಳ ವಿಶೇಷವಾಗಿ ನಾವು 7 ಜನ ಉಪನ್ಯಾಸಕರು ಸರ್.
ಹ್ಮ್
7 ಜನ ಉಪನ್ಯಾಸಕರು ಕೂಡ ಇವತ್ತಿನ ಕಾಲಘಟ್ಟದ ವಿದ್ಯಾರ್ಥಿಗಳ ಆಲೋಚನೆ ಅರಿತುಕೊಂಡು ಅವರಿಗೆ ಸರಿದಾರಿ ತರ್ತಕ್ಕಂಥ ಮತ್ತು ಒಳ್ಳೆಯ ಭವಿಷ್ಯನ ರೂಪಿಸುವ ಸಂಸ್ಥೆ ಕಟ್ಟಬೇಕಂತ ಹೇಳಿ ನಮ್ಮ ಆಶೆ ಆಗಿತ್ತು.
ಹ್ಮ್ ಹ್ಮ್
7 ಜನ ಕೂಡ ಬೇಸಿಕಲಿ ಸಾಧಾರಣ ಒಂದು ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರು, ಕನ್ನಡ ಮಾಧ್ಯಮದಲ್ಲಿ ಓದಂಥವ್ರು.
ಹ್ಮ್
ಇವತ್ತಿನ ಕಾಲಘಟ್ಟದ ಸೈನ್ಸಿನ ಕಾಂಪಿಟೇಷನಲ್ಲಿ ನಾವು ಮಕ್ಕಳನ್ನು ಎಷ್ಟು ಉತ್ತಮರಾಗಿ ರೆಡಿ ಮಾಡ್ಬೋದು, ಯಾವ ರೀತಿ ಒಂದು ಹೈಟೆಕ್ ಶಿಕ್ಷಣವನ್ನು ಅತ್ಯಂತ ಕಡಿಮೆ ದರದಲ್ಲಿ ಕೊಡಲಿಕ್ಕೆ ಸಾಧ್ಯವಾಗುತ್ತೆ, ಎಲ್ಲ ಆಲೋಚನೆ ಇಟ್ಟುಕೊಂಡು ನಮ್ಮದೇ ಒಂದು ಕಲ್ಪನೆಯ ಶಿಕ್ಷಣ ಸಂಸ್ಥೆ ಕಟ್ಟಬೇಕಂತ ಹೇಳುವ ಆಲೋಚನೆಯೊಂದಿಗೆ ನಾವು ಸ್ಥಾಪನೆ ಮಾಡಿರುವಂಥದ್ದು ಸರ್.
ಈಗ ಸುಮಾರು ಎಷ್ಟು ವರ್ಷಗಳಿಂದ ನಿಮ್ಮ ಶಿಕ್ಷಣ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ?
ಕಳೆದ 5 ವರ್ಷಗಳಿಂದ 2020 ನಮ್ಮ ಕೋವಿಡ್ ಟೈಮ್ನಲ್ಲಿ ಇದು ಪ್ರಾರಂಭವಾಗಬೇಕಾಯಿತು.
ಹಾಂ ಸರಿ.
ಅದರ ಎಲ್ಲ ಸಮಸ್ಯೆಗಳನ್ನ ದಾಟಿ ನಿಂತು ಇವತ್ತು ಸುಮಾರು 2000 ವಿದ್ಯಾರ್ಥಿಗಳು ಕಾರ್ಕಳದ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ.
ಹಾಂ ಹಾಂ.
2 ಅಂಗಸಂಸ್ಥೆಗಳು ಹಾಸನ ಮತ್ತು ಉಡುಪಿಯಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಉಂಟು.
ಓಹೋ, ಅಂತ ಹೇಳಿದರೆ ಒಂದು ರೀತಿಯಲ್ಲಿ ನಿಮ್ಮ ಶಿಕ್ಷಣ ಸಂಸ್ಥೆ ಸ್ವಲ್ಪ ಮಟ್ಟಿಗೆ ಬೆಳೆದಿದೆ ಅಂತ ಹೇಳ್ಬೋದು.
ಖಂಡಿತ.
ಈಗ ಸಾಮಾನ್ಯವಾಗಿ PUC ಶಿಕ್ಷಣ ನೀವು ಕೊಡ್ತಾ ಇರುವಂಥದ್ದು ಮುಖ್ಯವಾಗಿ PUC ಶಿಕ್ಷಣ ಅಂತ ಹೇಳಿದರೆ ಒಂದು ಬಹುಮುಖ್ಯವಾದ ಕಾಲಘಟ್ಟ.
ಹೌದು,
ಅದು ಎರಡು ಎಜ್ಜುಗಳು ಮಧ್ಯೆ ಇರುವಂಥ, ಒಂದು ಈ ಕಡೆ SSLC, ಆಮೇಲೆ ಈ ಕಡೆ ಸೆಕೆಂಡ್ PUC.
ಖಂಡಿತ
ಈ ಮಧ್ಯದ ಕಾಲಘಟ್ಟದಲ್ಲಿ ಭಯಂಕರ ಒಂದು ಜವಾಬ್ದಾರಿ ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ, ಜೊತೆಗೆ ಆತಂಕ ಮತ್ತು ಜವಾಬ್ದಾರಿ ಅವರ ಹೆತ್ತವರಿಗೆ. ಇಂಥ ಸಂದರ್ಭದಲ್ಲಿ ನೀವೇ ಹೇಳಿದ್ರಿ ನೀವು ಕನ್ನಡ ಮಾಧ್ಯಮದಿಂದ ಬಂದವರು ಅಂತ.
ಹೌದು.
ಸುಮಾರು ಹಿಂದಿನ ನಿಮ್ಮ ವಿದ್ಯಾಭ್ಯಾಸದ ಸಂದರ್ಭ ನೋಡಿದರೆ, ನಮ್ಮೆಲ್ಲರ ವಿದ್ಯಾಭ್ಯಾಸ ಸಂದರ್ಭ ನೋಡಿದರೆ, ಆ ರೀತಿಯ ಒಂದು ಆಶೆಗಳೋ ಆಕಾಂಕ್ಷೆಗಳೋ ಅಥವಾ ಹೀಗೆ ಆಗಬೇಕು ಅಂತ ನಮಗೆ ಇರಲಿಲ್ಲ. ಈಗ SLCಯ ಮೊದಲಿನಿಂದಲೂ ಕೂಡ ಇದು ಶುರುವಾಗಿದೆ. ಮಕ್ಕಳಿಗೆ SSLC ಮಾಡುವಾಗ ಈಗ ಇರುವಂತಹ ಅವಕಾಶಗಳು ಮತ್ತು ಅವರಿಗೆ ಯಾವ ರೀತಿಯ ಒತ್ತಡಗಳೆಲ್ಲ ಇರ್ತವೆ ಸರ್?
SSLC ಮಾಡುವಾಗ ಇರುವ ಒತ್ತಡ ಸರ್, ತಾವು ಹೇಳಿದ ಹಾಗೆ ಬಹುಶಃ ತುಂಬ ಆತಂಕದ ವಿಚಾರ ಏನಂತ ಹೇಳಿದರೆ, ಈಗ 6ನೇ ತರಗತಿಗೆ ಆ ಪ್ರೆಷರ್ ಶುರುವಾಗ್ತದೆ, 4ನೇ ತರಗತಿಗೆ JEE foundation ಮಾಡ್ತಿದ್ದಾರೆ ಅಂತ.
ಹಾಂ
ಎಲ್ಲೋ ಒಂದು ಕಡೆ 6ನೇ ತರಗತಿಯಿಂದ ಶುರು ಮಾಡಬೇಕಾದ್ದು ಒಳ್ಳೇದೇ, ಆದರೆ ಮಕ್ಕಳು ಹುಟ್ಟಿದ ತಕ್ಷಣ 1ನೇ ಕ್ಲಾಸಿಗೆ ಆ ಪ್ರೆಷರ್ನ ತುರುಕುವುದು ಎಷ್ಟು ಒಳ್ಳೇದಂತ ಹೇಳೋದು ನಾವು ಇವತ್ತು ಯೋಚನೆ ಮಾಡಬೇಕಂತ ಕಾಲಘಟ್ಟದಲ್ಲಿದ್ದೇವೆ. ಹಾಗೆಂದ ಮಾತ್ರಕ್ಕೆ ನಾವು ಅದರಿಂದ ವಿಮುಖರಾಗಲಿಕ್ಕೂ ಸಾಧ್ಯ ಇಲ್ಲ. ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡ್ ಕೂಡ ಹಾಗೇ ಇದೆ. ಅದಕ್ಕೆ ಪೂರಕವಾಗಿ ನಾವು ಮನಸ್ಸನ್ನು ಬೆಳೆಸ್ಕೊಂಡು ಬರಬೇಕು. ಆದರೆ 10ನೇ ತರಗತಿಯಿಂದನೇ ನಾನು ಡಾಕ್ಟರೇ ಆಗಬೇಕು, IITಯನ್ನೇ ಮುಟ್ಟಬೇಕಂತ ಹೇಳುವ ಒತ್ತಡವನ್ನು ಹಾಕ್ಕೊಂಡು ನಿಜವಾಗಿ ಆ ಮಗುವಿಗೆ ಇರುವ ಪ್ರತಿಭೆ ಎಲ್ಲೋ ಒಂದು ಕಡೆ ಮಿಸ್ ಆಗಬಾರಂತ ಹೇಳುವ ಆತಂಕ ನಮ್ಮ ಮುಂದೆ ಕಾಣ್ತಾ ಉಂಟು. ಯಾಕಂತ ಹೇಳಿದರೆ ಡಾಕ್ಟರ್ ಆಗಬೇಕಂತ ಹೊರಟರೆಲ್ಲ ಡಾಕ್ಟರ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಆತನಿಗೆ ಆ ಪ್ರೊಫೆಷನ್ ಇಷ್ಟ ಉಂಟಂತ ಹೇಳೋದನ್ನು ಕೂಡ ಯೋಚನೆ ಮಾಡಬೇಕು ನಾವು. ಅಂದರೆ ಜೀವನ ಪರ್ಯಂತ ಒಂದು ಸೇವೆಯನ್ನು ಮಾಡಲಿಕ್ಕೆ, ಹಗಲು ರಾತ್ರಿ ಅವನು ಕಷ್ಟಪಡಲಿಕ್ಕೆ ತಯಾರಿದ್ರೆ ಮಾತ್ರ ಡಾಕ್ಟರ್ ಆಗಲಿಕ್ಕೆ ಹೋಗಬಹುದು. IIT ಕೂಡ ಹಾಗೆ ಒಂದು ದೊಡ್ಡ ಮಟ್ಟದ ಸಂಸ್ಥೆಯಲ್ಲಿ ಸೇರಿಕೊಂಡು ಒಂದು ಅದರ ಚುಕ್ಕಾಣಿನ ಹಿಡಿಬೇಕಾದ್ರೆ ಅಂತಹ ಒಂದು ಸಾಮರ್ಥ್ಯವನ್ನೇ ಹೊಂದಿರಬೇಕಾಗ್ತದೆ. ಆದರೆ ನಾನು ಹೇಳಿಕೊಟ್ಟಿರುವಂಥದ್ದು ಸರ್, ಇವತ್ತಿನ ಕಾಲಘಟ್ಟದಲ್ಲಿ ಮಕ್ಕಳಿಗೆ ಯಾವ ರೀತಿಯ ಪ್ರತಿಭೆ ಇದೆ, ಅವರಿಗೆ ಯಾವ ಕ್ಷೇತ್ರದಲ್ಲಿ ಅವರಿಗೆ ಇಷ್ಟ ಇದೆ, ಅವರ ಇಚ್ಛೆ ಯಾವುದುಂಟು ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾದಂತಹ ಕೋರ್ಸ್ಗಳು ಸಾವಿರಾರಿದ್ದಾವೆ. ಇವತ್ತು ಆಯ್ಕೆಗಳು ನಮ್ಮ ಮುಂದೆ ತುಂಬ ಆಯ್ಕೆಗಳಿದ್ದಾವೆ. ಅದನ್ನು ನೋಡುವಂಥ ಕಣ್ಣುಗಳು ನಮ್ಮದಾಗಬೇಕು, ಶಿಕ್ಷಕರದಾಗಬೇಕು, ವಿದ್ಯಾರ್ಥಿಗಳದ್ದಾಗಬೇಕು, ಎಲ್ಲಕ್ಕಿಂತ ಹೆಚ್ಚು ಪಾಲಕರದಾಗಬೇಕು. ಯಾಕೆ ಪಾಲಕರ ಪಾತ್ರ ಇಲ್ಲಿ ಹೆಚ್ಚು ಅಂತ ನಾನು ಅದನ್ನು ಒತ್ತಿ ಹೇಳ್ತೇನೆ ಅಂತ ಹೇಳಿದರೆ, ಡಾಕ್ಟರ್ ಮತ್ತು IIT ಆಗಬೇಕಂತ ಹೆಚ್ಚು ಪುಷ್ ಮಾಡುವಂಥವರೇ ಪಾಲಕರಾಗಿರ್ತಾರೆ.
ಹೌದು,
ಯಾಕಂದರೆ ಮಕ್ಕಳಿಗೆ ಅದರ ಬಗ್ಗೆ ಅರಿವಿರುವುದಿಲ್ಲ. ಅವನನ್ನು ಡಾಕ್ಟ್ರೇ ಮಾಡಬೇಕಂತ ಹೇಳಿದ್ರೆ ಸ್ಟೇಟಸ್ನ ಪ್ರಶ್ನೆ ಆಗಿದೆ. ಆ ಕಾರಣಕ್ಕಾಗಿ ಮಕ್ಕಳನ್ನು ಇವತ್ತು ತುಂಬ ಒತ್ತಡಕ್ಕೆ ತಳ್ತಾರೆ ಪಾಲಕರು. ಹಾಗೆ ಪಾಲಕರು ಸ್ವಲ್ಪ ಮಟ್ಟಿಗೆ ಮಕ್ಕಳ ಪ್ರತಿಭೆಯನ್ನು, ಅವರ ಇಚ್ಛೆಯನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಪೂರಕವಾದ ಶಿಕ್ಷಣವನ್ನು ಕೊಡಿಸಲಿಕ್ಕೆ ಇವತ್ತು ಆಲೋಚನೆ ಮಾಡಬೇಕಾಗ್ತದೆ. ಒತ್ತಡ ಹಾಕಬೇಡಿ ಅಂತಲ್ಲ, ಆದರೆ ಅವರಿಗೆ ಶಕ್ತಿ ಮೀರಿ ಒತ್ತಡ ಹಾಕಿದಾಗ ನಿಜವಾದ ಅವರ ಪ್ರತಿಭೆ ಕುಂದು ಹೋಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಸರ್.
ನೀವು ಒಬ್ಬರು ಪ್ರಾಧ್ಯಾಪಕರಾಗಿ ಸುಮಾರು ದಶಕಗಳ ಕಾಲ ಮಕ್ಕಳಿಗೆ ಒಂದು ಅಧ್ಯಾಪನವನ್ನು ಮಾಡಿದವರು. ಜೊತೆಗೆ ಈಗ ನಿಮ್ಮದೇ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀರಿ. ನಿಮ್ಮ ಮುಂದೆ ಸಾವಿರಾರು ಜನ ವಿದ್ಯಾರ್ಥಿಗಳ ಹೆತ್ತವರು ಬಂದು ಕೇಳ್ತಾ ಇರುವಂಥದ್ದು ಇರ್ತದೆ. ಸಾಮಾನ್ಯವಾಗಿ ನೀವು ಕಂಡ ಹಾಗೆ ಹೆತ್ತವರು ಬಂದು ನಿಮ್ಮನ್ನು ಸಂದರ್ಶಿಸುವಾಗ ಅವರ ಮನಸ್ಸಿನಲ್ಲಿ ಏನು ವಿಷಯಗಳು ಇರ್ತವೆ ಸರ್?
ಹೆತ್ತವರು ಹೆಚ್ಚಿನ ಪಾಲಕರು ಸರ್, ಅವರು ಮಕ್ಕಳನ್ನ ಕರೆದುಕೊಂಡು ಬಂದಾಗ ಅವರ ಕನಸುಗಳನ್ನ ಹೇಳ್ತಾ ಇರ್ತಾರೆ.
ಹಾಂ
ಅದಕ್ಕೆ ನಾನು ನಾರ್ಮಲ್ ಆಗಿ ಪಾಲಕರೊಟ್ಟಿಗೆ ಮಾತನಾಡುವಾಗ ಫಸ್ಟ್ ಮಕ್ಕಳನ್ನ ಮಾತನಾಡಿಸ್ತೇನೆ.
ಹಾಂ
ಅಂದರೆ ಅವರಿಗೊಂದು ಗ್ರೀಟಿಂಗ್ ಹೇಳಿದ ನಂತರ ನಿಮ್ಮ ಡ್ರೀಮ್ ಏನಂತ ಕೇಳ್ತೇನೆ ನಾನು. ಫಸ್ಟ್ ಮಕ್ಕಳನ್ನೇ ಕೇಳುವಂಥದ್ದು. ಅವರ ಉತ್ತರ ಕೊಡುವಾಗ ಅವರ ಕಣ್ಣುಗಳಲ್ಲಿ ನನಗೆ ಬಹುಪಾಲು ಗೊತ್ತಾಗುತ್ತೆ, ಇದು ಮಕ್ಕಳ ಕನಸು ಅಥವಾ ಅವರ ಅಪ್ಪ ಅಮ್ಮನ ಕನಸು ಅಂತ.
ಹಾಂ
ಅದಾದ ಮೇಲೆ ನಾನು ಸ್ವಲ್ಪ ಪಾಲಕರಿಗೆ ಸಹಜವಾಗಿ ಗೈಡ್ ಮಾಡ್ತೇನೆ. ಯಾಕಂದರೆ ಮಕ್ಕಳು ನಿಜವಾಗಿ ಅವರ ಕಣ್ಣುಗಳಲ್ಲಿ ಅಂತಹ ಆಕಾಂಕ್ಷೆ ಕಂಡಾಗ ಖಂಡಿತವಾಗಿ ನಾವು ಓಕೆ, ನಾನು IAS officer ಆಗಬೇಕಂತ ಹೇಳ್ತಾರೆ, ಡಾಕ್ಟರ್ ಆಗಬೇಕಂತ ಹೇಳ್ತಾರೆ, ಏನೋ ಒಂದು ಸಮಾಜ ಸೇವೆಯ ವಿಚಾರಗಳನ್ನ ಮಾತಾಡ್ತಾರೆ. ಅವಾಗೆಲ್ಲ ನಾವು ಮಕ್ಕಳಿಗೆ ಪೂರಕವಾದಂಥ ಕೋರ್ಸ್ಗಳನ್ನ ಸಜೆಸ್ಟ್ ಮಾಡ್ತೀವಿ. ಬಟ್ ಪಾಲಕರ ಅದು ಒತ್ತಡ ಆಗಿದ್ದರೆ ಅದು ಮಕ್ಕಳ ಕಣ್ಣುಗಳಲ್ಲಿ ಗೊತ್ತಾಗ್ತದೆ. ಆಗ ನಾನು ಪಾಲಕನ ಉದ್ದೇಶಿಸಿ ತುಂಬ ಹೊತ್ತು ಮಾತನಾಡ್ತೇನೆ ಸಹಜವಾಗಿ. ಯಾಕಂತ ಹೇಳಿದರೆ ಮಕ್ಕಳ ಕನಸುಗಳೊಟ್ಟಿಗೆ ನಾವು ಇರಬೇಕಾಗತ್ತೆ. ನಾವು ನಮ್ಮ ಕನಸನ್ನು ಸಾಕಾರ ಆಗದೇ ಇದ್ದಾಗ ಅದನ್ನು ಮಕ್ಕಳ ಮೇಲೆ ಪ್ರೆಷರ್ ಹಾಕಿ ಹಾಕುವಂಥ ಕೆಲಸವೂ ಆಗಬಾರ್ದು. ಹಾಗೆಂದ ಮಾತ್ರಕ್ಕೆ ಮಕ್ಕಳು ಹೇಳಿದ ಎಲ್ಲವೂ ಸರಿ ಅಂತನೂ ಅಲ್ಲ. ಯಾಕಂದರೆ ಅವರಿಗೆ 17 ವರ್ಷದಲ್ಲಿ ಎಲ್ಲವನ್ನು ಅರ್ಥ ಮಾಡಿಕೊಳ್ಳೋ ಮಟ್ಟಿಗೆ ಅವರು ದೊಡ್ಡವರಾಗಿರೋದಿಲ್ಲ.
ಹೌದು.
ಅವರನ್ನು ಗೈಡ್ ಮಾಡಿಕೊಂಡು ಡಾಕ್ಟರ್ ಆಗಬೇಕಾದಂಥ ಕನಸು, ಆ ಸಾಮರ್ಥ್ಯ ಅವರಿಗಿದ್ರೆ ಅದನ್ನು ನಾವು ಸ್ವಲ್ಪ ಒತ್ತಿ ಹೇಳ್ಬೋದು. ಇನ್ಯಾರೋ ಆಸ್ಟ್ರೋನಾಟ್ ಆಗಬೇಕಂತ ಹೇಳ್ತಾರೆ. ಆಸ್ಟ್ರೋನಾಟ್ ಆಗಬೇಕಂತ ಹೇಳಿದಾಗ ಆ ಕನಸು ಭಾಳ ಚಂದ. ನಾವು ಇಸ್ರೋಗೆ ಹೋಗಬೇಕು, ನಾನೊಂದು ನಾಳೆ ಸ್ಪೇಸ್ನಲ್ಲಿ ಹೆಸರು ಮಾಡಬೇಕಂತ ಹೇಳುವಾಗ ನಮಗೂ ಖುಷಿಯಾಗುತ್ತೆ, ನಾವು ಖಂಡಿತವಾಗಿಯೂ ಅದನ್ನು ಮೋಟಿವೇಟ್ ಮಾಡುವಂಥದ್ದೇ. ಆದರೆ ವಾಸ್ತವಿಕ ನೆಲೆಗಟ್ಟಿನಲ್ಲಿ ಏನು ಸಮಸ್ಯೆಗಳಿದ್ದಾವೆ, ಮನೆಯಲ್ಲಿ ಹೆಣ್ಣು ಮಕ್ಕಳು ಎಷ್ಟಿದ್ದಾರೆ, ಗಂಡು ಮಕ್ಕಳು ಎಷ್ಟಿದ್ದಾರೆ, ಅವರ ಆರ್ಥಿಕ ವ್ಯವಸ್ಥೆ ಹೇಗಿದೆ, ನಾಳೆ ಒಂದು 30-40 ವರ್ಷಕ್ಕೂ ಅವರು ಬದುಕು ಕಟ್ಕೊಳ್ಳಿಕ್ಕೆ ಕಷ್ಟಪಟ್ಟರೆ ಆ ಮನೆಯನ್ನು ಮತ್ತೆ ನಿಭಾಯಿಸೋದು ಹೇಗೆ, ಇವೆಲ್ಲವನ್ನು ಅರ್ಥ ಮಾಡಿಕೊಂಡು ನಾವು ಕೆಲವು ಪ್ರೊಫೆಷನನ್ನು ಮಕ್ಕಳಿಗೆ ಅವರ ಕನಸನ್ನು ನಾವು ಬೆಂಬಲಿಸಬೇಕಾಗ್ತದೆ.
ಹ್ಮ್
ಆಸ್ಟ್ರೋನಾಟ್ ಆಗಬೇಕಂದಾಗ ಅಲ್ಲಿ ತಲುಪಲಿಕ್ಕೆ ಬೇಕಾದ ದಾರಿ ಎಷ್ಟುಂಟು, ಆ ನಡುವೆ ಆ ಆದಾಯ ಹೇಗಿರ್ತದೆ, ಸೊ ಇವೆಲ್ಲದರ ಬಗ್ಗೆ ನಾವು ಪರಿಚಯ ಮಾಡಿಕೊಟ್ಟಾಗ ಪಾಲಕರು ಮತ್ತು ವಿದ್ಯಾರ್ಥಿಗಳು ಕನ್ವಿನ್ಸ್ ಆಗ್ತಾರೆ. ಇನ್ನು ಪಾಲಕರು ಹೆಚ್ಚಿನ ಸಾರಿ ಏನು ಮಾಡ್ತಾರೆ ಅಂತ ಹೇಳಿದರೆ ಅವರು ಸ್ಟೇಟಸ್ನ ವಿಚಾರವನ್ನೇ ಮಾತನಾಡ್ತಾರೆ.
ಹ್ಮ್
ಅಕ್ಕಪಕ್ಕದ ಯಾರೋ ಡಾಕ್ಟರ್ ಆಗಿರ್ತಾರೆ, ಮತ್ತೆ ಯಾರೋ IIT ಹೋಗಿರ್ತಾರೆ. ಇವರ ಮಗನ ಅಥವಾ ಮಗಳ ಸಾಮರ್ಥ್ಯವನ್ನು ಅರ್ಥ ಮಾಡಿಕೊಳ್ಳುವ ಮೊದಲೇ ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ಡಾಕ್ಟರೇ ಆಗಬೇಕು, IIT ಆಗಬೇಕು, ಹೀಗೆ ಹೋಗಬೇಕು, ಸೇರಬೇಕು ಅಂತೇಳಿ. ನಾನು ಅಂಥ ಪಾಲಕರಿಗೆ ಗೈಡ್ ಮಾಡ್ತೇನೆ. ಯಾಕಂತ ಹೇಳಿದರೆ ನಿಮ್ಮ ಮನೆಯ ಮೂಲ ಹೇಗಿದೆ ಅಥವಾ ಅಲ್ಲಿರ್ತಕ್ಕಂಥ ಪರಿಸರ ಹೇಗಿದೆ, ಮಕ್ಕಳ ಆಸಕ್ತಿ ಏನುಂಟು, ಅದಕ್ಕೆ ಅನುಗುಣವಾಗಿ ನಾವು ಮಾತನಾಡ್ತಾ ಹೋಗುವ. ಇನ್ಯಾವುದೋ ಸ್ಟೇಟಸನ್ನು ನೋಡಿಕೊಂಡು ನಾವು ಹೀಗೆ ಆಗ್ತೇನೆ ಅಂತ ಹೇಳೋ ನಕಲು ಬೇಡ ಅಂತ. ಯಾವಾಗಲೂ ಕೂಡ ಮಕ್ಕಳ ಪ್ರತಿಭೆಗೆ ಅನುಗುಣವಾಗಿ ಅವರಿಗೆ ನಾವು ಅವಕಾಶಗಳು ಮಾಡಿಕೊಡ್ಬೇಕಂತ ಹೇಳೋದು ನಾನು ಪಾಲಕರೊಟ್ಟಿಗೆ ಮಾತನಾಡುವಂಥ ವಿಚಾರ ಆಗಿದೆ.
ಈಗ ಒಂದೇ ವಿಚಾರ ಸಾಮಾನ್ಯವಾಗಿ ಬರುವಂಥದ್ದು ಒಂದು ಅಂತ ಹೇಳಿದರೆ, ನನ್ನ ಮಗ ಅಥವಾ ನನ್ನ ಮಗಳು ಕ್ಲಾಸ್ನಲ್ಲಿ ಫಸ್ಟ್ ಬರಬೇಕು. ಫಸ್ಟ್ ರ್ಯಾಂಕ್ ಬಹುಶಃ ಒಂದೇ ಇರಲಿಕ್ಕೆ ಸಾಧ್ಯ ಇರುವಂಥದ್ದು.
ಖಂಡಿತ
ಎಲ್ಲ 2000 ಮಕ್ಕಳು ಕೂಡ ಫಸ್ಟ್ ಬರಬೇಕು ಅಂತ ಹೇಳುವಂಥದ್ದು ಸಾಧ್ಯವಿಲ್ಲದ ಮಾತು. ಆದರೆ ಅದನ್ನು ಅವರ ಹಿರಿಯರಾಗಲಿ ಅಂತ ಹೇಳಿದರೆ ಪೇರೆಂಟ್ಸ್ ಆಗಲಿ ಹೆಚ್ಚಿನವರು ಕೂಡ ಅಥವಾ ಅಕ್ಕಪಕ್ಕದ ಜನರಾಗಲಿ ತುಂಬ್ತಾರೆ. ಇಂಥ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಒತ್ತಡಗಳು ಎಷ್ಟು ಬೀಳ್ತವೆ?
ತುಂಬ ಒತ್ತಡ ಇದೆ ಸರ್. ಯಾಕಂದರೆ ಫಸ್ಟ್ ರ್ಯಾಂಕ್ ಅಂತ ಹೇಳುವಾಗ ಅದು ಫಸ್ಟ್ ರ್ಯಾಂಕ್ ಬಂದರೆ ಮಾತ್ರ ಈ ಜಗತ್ತಲ್ಲಿ ಸ್ಥಾನ ಅಂತ ಹೇಳೋದನ್ನು ಮಾನಸಿಕವಾಗಿ ಇವತ್ತು ಮಕ್ಕಳ ಮನಸ್ಸಿಂದ ನಾವು ತೆಗಿಬೇಕು.
ಹೌದು.
ಮಕ್ಕಳ ಮನಸ್ಸಲ್ಲಿ ಬರುವ ಹಾಗೆ ನಾವೆಲ್ಲ ಮಾಡಿ ಆಗಿದೆ. ನಾವೆಲ್ಲ ಅಂತ ಹೇಳಿ ನಮ್ಮ ವ್ಯವಸ್ಥೆ ಹಾಗೆ ಮಾಡಿ ಆಗಿದೆ. ಶಿಕ್ಷಕರು ಮತ್ತು ಸಂಸ್ಥೆಯನ್ನು ಮಾಡಿದಂಥವರು, ವಿಶೇಷವಾಗಿ ಪಾಲಕರು ಮಕ್ಕಳ ಎಚ್ಚರಿಕೆಯನ್ನು ಕೊಡಬೇಕು, ಅವರಿಗೆ ಬೆನ್ನು ತಟ್ಟಬೇಕು. ಫಸ್ಟ್ ರ್ಯಾಂಕ್ ಬಂದರೆ ಮಾತ್ರ ಜೀವನ ಅಲ್ಲ, ಬೇಕಾದಷ್ಟು ದಾರಿಗಳಿದ್ದಾವೆ. ಆದರೆ ಫಸ್ಟ್ ರ್ಯಾಂಕ್ ಎಲ್ಲೋ ಮಿಸ್ ಆದ ತಕ್ಷಣ ಬೇರೆದಲ್ಲಿ ಆಗೋದಿಲ್ಲ ಅಂತಲ್ಲ, ಖಂಡಿತವಾಗಿ ಮತ್ತೆ ಮತ್ತೆ ಮೇಲೆ ಬಂದಂಥ ಸಾವಿರಾರು ಕಥೆಗಳು, ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಉಂಟು. ಅಥವಾ ಫಸ್ಟ್ ರ್ಯಾಂಕ್ ಬಂದವರು ಲೈಫನ್ನು ಬಹಳ ಬ್ಯೂಟಿಫುಲ್ಲಾಗಿ ಕಟ್ಕೊಂಡಿದ್ದಾರೆ ಅಂತ ಹೇಳೋದು ಕೂಡ ಸಾಧ್ಯ ಇಲ್ಲ. ಯಾರೋ ಒಬ್ಬ ಲಾಸ್ಟ್ ರ್ಯಾಂಕ್ ಬಂದವನು ಆ ಕೆಲಸವನ್ನು ಮಾಡಿರ್ತಾನೆ. ಹಾಗಾಗಿ ಈ ರೀತಿಯ ಖಿನ್ನತೆಯಿಂದ ನಾವು ಹೊರಗಡೆ ಬರಬೇಕಾದ್ರೆ ಜೀವನದಲ್ಲಿ ಎಲ್ಲರಿಗೂ ಸಮಾನವಂತ ಅವಕಾಶಗಳಿದ್ದಾವೆ. ಜಗತ್ತಲ್ಲಿ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಳ್ಳೆಯ ಅವಕಾಶಗಳು ಖಂಡಿತ ಉಂಟಂತ ಹೇಳಿದ್ರೆ ನಾವೆಲ್ಲ ಮನಗಾಣಬೇಕಾಗಿದೆ.
ಈಗ ನಿಮ್ಮಲ್ಲಿ ಬಂದಂತಹ ವಿದ್ಯಾರ್ಥಿಗಳಲ್ಲಿ ಸಾಮಾನ್ಯರ ಈ 2 ವರ್ಷಗಳ ವಿದ್ಯಾಭ್ಯಾಸದಲ್ಲಿ ಏನು ಅವರ ತೊಂದರೆಗಳನ್ನು ಕಾಣ್ತೀರಿ ಅಥವಾ ಕೊರತೆಗಳನ್ನು ಕಾಣ್ತೀರಿ?
ಮೂಲತಃವಾಗಿ ನೀವು ಈಗ ತಾನೇ ಕೇಳಿದ ಪ್ರಶ್ನೆಯೇ ಮೊದಲ ಕೊರತೆಯಿಂದ ನಾನು ಅಂದ್ಕೊಳ್ತೇನೆ. ಅಂದರೆ ನಾನು ಫಸ್ಟೇ ಬರಬೇಕು, ನಾನೇ ಫಸ್ಟ್ ಇರಬೇಕು, ಮುಂದಿರಬೇಕು, ನಾನು ಸರ್ 10ನೇ ಕ್ಲಾಸ್ ತನಕ ನಾನು ತುಂಬ ಮುಂದಿದ್ದೆ, ನಾನೇ ಟಾಪರ್ ಆಗಿದ್ದೆ ಅಂತ ಹೇಳುವ ಒಂದು ಅತಿಯಾದಂತಹ ಒಂದು ಚಡಪಡಿಕೆ ಪ್ರಥಮವಾಗಿ ಕಾಣುವಂಥ ಮಾನಸಿಕ ಕೊರತೆ ನಾನು ಕರಿತೇನೆ. ತುಡಿತ ಒಳ್ಳೆಯದು, ಆದರೆ ಅದೇ ಬರಬೇಕಂತ ಹೇಳೋ ಒತ್ತಡ ಬಹಳ ಕೆಟ್ಟದ್ದು ಅಂತ. ಎರಡನೇದು ಸ್ಪರ್ಧೆ, ಇನ್ನೊಬ್ರಿಗಿಂತ ನಾನು ಮೇಲೆ ಬರಬೇಕು, ಎಲ್ಲೋ ಒಂದು ಸಣ್ಣದೊಂದು ಜಲಸ್, ಅಂದರೆ ಯಾರೋ ಮೇಲೆ ಬಂದುಬಿಟ್ಟು ನನಗಾಗುವಂಥ ಹೊಟ್ಟೆ ಕಿಚ್ಚು. ಮೂರನೇದು ಸೋಲನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಆಗದಿರ್ತಕ್ಕಂಥ ಸನ್ನಿವೇಶ. ಅದಕ್ಕೆ ಬಹುಶಃ ಎಲ್ಲ ಕಾರಣಗಳು, ಅಪ್ಪ ಅಮ್ಮನ ಒತ್ತಡ, ಇವೆಲ್ಲವೂ ಕಾರಣ ಅಂತ ನಾನು ಅಂದ್ಕೊಳ್ತೇನೆ. ಸೋಲನ್ನು ಒಪ್ಪಿಕೊಳ್ಳಿಕ್ಕೂ ತಯಾರಿಲ್ಲ, ಅದರಿಂದ ಹೊರಗಡೆ ಬರಲಿಕ್ಕೂ ಅವರಿಗೆ ಆ ಕಾರಣದಿಂದಾಗಿ, ಆ ಒತ್ತಡದಿಂದಾಗಿ ಅವರಿಗೆ ಹೊರಗಡೆ ಬರಲಿಕ್ಕೆ ಕೂಡ ಸಾಧ್ಯ ಆಗೋದಿಲ್ಲ. ಮತ್ತು ಅವನ ಮೆಟ್ಟಿ ನಿಲ್ಲುವಂಥ ಸಾಮರ್ಥ್ಯವನ್ನು ಅವರೇ ಗಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಆದಷ್ಟು ಬೇಗ ಕೌನ್ಸಿಲಿಂಗ್ಗಳು ಬೇಕಾಗ್ತದೆ, ಮತ್ತೆ ಮತ್ತೆ ಅವರನ್ನು ನಾವು ಬೆನ್ನು ತಟ್ಟಬೇಕು, ಸದಾ ಅದೇ ಒಂದು ಮೋಟಿವೇಶನ್ ಕೆಲಸ ಆಗ್ತಾ ಇರಬೇಕಾಗಿದೆ. ಇವತ್ತಿನ ಕಾಲಘಟ್ಟದ ಮಕ್ಕಳಿದು ಹೆಚ್ಚು ಕಂಡು ಬರ್ತದೆ ಸರ್. ಅಂದರೆ ಎಲ್ಲೋ ಒಂದು ಕಡೆ ಅವರು ತುಂಬ ರೆಸಿಸ್ಟ್ ಮಾಡುವಂಥ ಪವರ್ನ ಕಳ್ಕೊಂಡಿದ್ದಾರೆ ಅಂತ ಅನಿಸ್ತದೆ ಇವತ್ತಿನ ವಿದ್ಯಾರ್ಥಿಗಳಲ್ಲಿ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು. ಒಂದು, ಸ್ಪರ್ಧಾತ್ಮಕ ಪರೀಕ್ಷೆಗಳ ಪೈಪೋಟಿ. ಎರಡನೇದು ಅತಿಯಾದ ನಿರೀಕ್ಷೆಗಳು ಅಪ್ಪ ಅಮ್ಮನಿಗೆ ಮತ್ತು ಎಲ್ಲರಿಗೂ. ಮೂರನೇದು ಬಹಳ ಮುಖ್ಯವಾಗಿ ಎಲ್ಲೋ ಸಾಹಿತ್ಯದ ಓದು, ಆ ರೀತಿಯ ಒಂದು ನೈತಿಕ ಶಿಕ್ಷಣದ ಆ ಮೌಲ್ಯಗಳ ಕೊರತೆ ಕಾಣ್ತಾ ಉಂಟಂತ ನಾನು ಅಂದ್ಕೊಳ್ತೇನೆ. ಮಕ್ಕಳ ಹತ್ರ ಮಾತನಾಡೋದು ಅದು ಗೊತ್ತಾಗ್ತದೆ.
ಸಾಮಾನ್ಯವಾಗಿ ನೀವು ಇದನ್ನು ಹೇಗೆ ಕಂಡುಹಿಡಿತೀರಿ ಅನ್ನೋದು?
ಮಕ್ಕಳಿಗೆ ನಾವು ಆಗಿಂದಾಗೆ ಕೌನ್ಸಿಲಿಂಗ್ ಮಾಡ್ತಾ ಇರ್ತೇವೆ. ಅಂದರೆ ಯಾರು ತುಂಬ ಖಿನ್ನತೆಗೆ ಒಳಗಾಗ್ತಾರೆ ಆ ಮಕ್ಕಳನ್ನು ಕರೆದು ಮಾತನಾಡ್ತೇವೆ. ಆಗಾಗ ನಾವು ಇದಕ್ಕೆ ಪೂರಕವಂಥ ಹಲವಾರು ಸೆಮಿನಾರ್ಗಳನ್ನು, ಒಳ್ಳೊಳ್ಳೆಯವರ ಮಾತುಗಳನ್ನು ಆಡಿಸ್ತಾ ಇರ್ತೇವೆ. ಮಕ್ಕಳ ಹತ್ರ ಮಾತನಾಡುವಾಗ ಅವರು ಬಹಳ ಬೇಗ ಅದನ್ನು ಹೇಳಿಬಿಡ್ತಾರೆ. ಯಾಕಂತ ಹೇಳಿದರೆ ಮಕ್ಕಳ ಹತ್ರ ಮಾತನಾಡುವಾಗ ವಿಚಾರ ಗೊತ್ತಾಗ್ಬಿಡುತ್ತೆ. ಅಂದರೆ ಅವ್ರು ಎಲ್ಲಿ ಹಿಂದೆ ಬೀಳ್ತಾ ಇದ್ದಾರೆ, ಅಂಕದಲ್ಲಿ ಹಿಂದೆ ಬಿದ್ದಾಗ ತಕ್ಷಣ ನಾವು ಕರೆದು ಕೇಳಿದಾಗ ನಮಗೆ ವಿಚಾರ ಗೊತ್ತಾಗ್ತದೆ, ಅವನಿಗೆ ಖಿನ್ನತೆ ಪ್ರಾರಂಭ ಆಗಿದೆ. ಯಾಕೆ ಖಿನ್ನತೆ ಪ್ರಾರಂಭ ಆಗಿದೆ ಹೇಳಿದರೆ, ಅಲ್ಲಿ ಟಾಪರ್ ಇದ್ದ, ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಹಣವನ್ನು ಕಟ್ಟಿ ಇವತ್ತು ಕಾಲೇಜಿಗೆ ಕಳಿಸ್ಕೊಟ್ಟಿದ್ದಾರೆ, ಇಲ್ಲಿ ಹಾಸ್ಟೆಲಲ್ಲಿ ಅವನಿಗೆ ಫ್ರೆಂಡ್ಸ್ ಒಟ್ಟಿಗೆ ಹೊಂದ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಓದಿ ಮುಗಿಸ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲಕ್ಕಿಂತ ಬಹಳ ಆಶ್ಚರ್ಯವಾಗುವಂಥದ್ದು ಮೊಬೈಲನ್ನು ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ, ಟಿವಿಯನ್ನು ಬಿಟ್ಟಿರ್ಲಿಕ್ಕೆ ಆಗೋದಿಲ್ಲ. ಅಂದರೆ ಆವತ್ತು ನಾವೆಲ್ಲ ಹೋಗಿ ಆಟದ ಮೈದಾನದಲ್ಲಿ ಗಂಟೆಗಟ್ಟಲು ಆಟ ಆಡುವಂತಹ ಸಮಯದಲ್ಲಿ ಇವತ್ತು ವಿದ್ಯಾರ್ಥಿಗಳು ಮೊಬೈಲ್ ಗೇಮಲ್ಲಿ ಕಾಲ ಕಳೀತಾರೆ. ಆ ಮೊಬೈಲ್ ಗೇಮನ್ನು ಅಥವಾ ಮೊಬೈಲನ್ನು ಬಿಟ್ಟು ಸ್ವಲ್ಪ ಹೊತ್ತು ಕಳೀಲಿಕ್ಕೆ ಆಗದೇ ಇರತಕ್ಕಂತಹ ಬಹುದೊಡ್ಡ ಅಪಾಯದ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ ಇವತ್ತು. ಇದು ಮಕ್ಕಳ ಖಿನ್ನತೆಗೆ ಬಹುದೊಡ್ಡ ಕಾರಣ ಅಂತ ನಾನು ಅಂದ್ಕೊಳ್ತೀನಿ.
ಈ ಮೊಬೈಲ್ನ ಗೀಳು ಅಥವಾ ಈ ಹೊಸ ಗ್ಯಾಜೆಟ್ಗಳ ಒಂದು ಹಾವಳಿ ಅನ್ನುವಂಥ ಒಂದು ಶಬ್ದವನ್ನು ಬಳಸಿದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಹೆಚ್ಚು ಹೆಚ್ಚು ಇತ್ತೀಚಿನ ವಿದ್ಯಾರ್ಥಿಗಳ ಮೇಲೆ ಪರಿಣಾಮವನ್ನು ಬೀರ್ತದ? ಅದು ಯಾವ ದಿಕ್ಕಿನಲ್ಲಿ ಆ ಗ್ಯಾಜೆಟ್ಗಳು ನಮ್ಮನ್ನು ಕೊಂಡೊಯ್ತವೆ?
ಬಹುದೊಡ್ಡ ಅಪಾಯದ ರೀತಿಯಲ್ಲೇ ಕೊಂಡೊಯ್ತು ನಾನು ಹೇಳ್ಬೋದು. ಅಂದರೆ ಸಂಪೂರ್ಣ ಮೊಬೈಲ್ನ ಹೊರತುಪಡಿಸಿಯೂ, ಎಲೆಕ್ಟ್ರಾನಿಕ್ಸ್ ಗ್ಯಾಜೆಟ್ಸ್ಗಳನ್ನ ಹೊರತುಪಡಿಸಿ ಇವತ್ತು ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಲಘಟ್ಟಕ್ಕೆ ನಾವು ಹೊಂದಿಕೊಂಡಾಗಿದೆ.
ಹೌದು.
ಆದರೆ ಮಕ್ಕಳಲ್ಲಿ ಅದರ ಅಗತ್ಯತೆ ಎಷ್ಟು, ಮತ್ತು ಎಷ್ಟರ ಪ್ರಮಾಣದಲ್ಲಿ ನಾವು ಕೊಡಬೇಕಂತ ಹೇಳೋದನ್ನು ತುಂಬ ಸ್ಪಷ್ಟವಾಗಿ ನಾವು ವಿವರಿಸಬೇಕಾಗ್ತದೆ. ಅಂದರೆ ಈಗ ನಾನು ಹೇಳುವಂಥದ್ದು PUCಯ ಕಾಲಘಟ್ಟ ಹೇಳಿ ಕೇಳಿ ಅವರಿಗೆ ಯಾವ ಕೋರ್ಸ್ ತೆಗೆದುಕೊಂಡ್ರೂ ಅತಿ ಹೆಚ್ಚು ಓದಲಿಕ್ಕೆ ಸಮಯವನ್ನು ಅವ್ರು ಕೊಡಲೇಬೇಕು. ಅಂತಹ ಸಮಯದಲ್ಲಿ ಮತ್ತೆ ನಾವು ಮೊಬೈಲ್ ಒಟ್ಟಿಗೆ TV ಒಟ್ಟಿಗೆ ಕುಳಿತುಕೊಳ್ತಕ್ಕಂಥ ಸಮಯ ನಮಗೆ ಸಿಗುವುದೇ ಇಲ್ಲ. ಹಾಗಿರಬೇಕಾದ್ರೆ ಅವರು ಆ ಮೊಬೈಲ್ನ ಗೀಳನ್ನು ಬೆಳೆಸ್ಕೊಂಡ್ರೆ, ಯಾವಾಗಲೂ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜನ್ನು ಮಾಡುವಂಥದ್ದು, ಫೇಸ್ಬುಕ್ಕಲ್ಲಿರುವಂಥದ್ದು, ವಾಟ್ಸಪ್ಪಲ್ಲಿರುವಂಥದ್ದು, ಅದಕ್ಕೂ ಮೀರಿ ಗೇಮ್ಗಳ ಹುಚ್ಚನ್ನು ಬೆಳೆಸ್ಕೊಳ್ಳುವಂಥದ್ದು ಬಹುದೊಡ್ಡ ಅಪಾಯ ತಂದೊಡ್ಡುತ್ತೆ. ಆ ಅಪಾಯದಿಂದ ಹೊರಗಡೆ ಬರಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ಸಹಜವಾಗಿ ನಾವು ಆ ಬುದ್ಧಿ ಮಾತಲ್ಲೇ ಅವರನ್ನು ರೆಡ್ಯೂಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಬುದ್ಧಿ ಮಾತನ್ನು ಹೇಳಿದ ನಂತರ ನಾವು ಸ್ಟ್ರಿಕ್ಟ್ಲಿ ಮೊಬೈಲನ್ನು ಅವರಿಂದ ದೂರವಿಟ್ಟು, ಅಪ್ಪ ಅಮ್ಮ ಮತ್ತು ಶಿಕ್ಷಕರು, ಈಗ ಹಾಸ್ಟೆಲ್ ಆದರೆ ನಾವು ಖಂಡಿತವಾಗಿ ಅವರಿಗೆ ಮೊಬೈಲನ್ನು ಕೊಡೋದೇ ಇಲ್ಲ. ಆದರೆ ಮನೆಯಲ್ಲಾದರೆ ಅವರು ಸ್ವಲ್ಪ ಮಟ್ಟಿಗೆ ಅಪ್ಪ ಅಮ್ಮ ಕೊಡ್ತಾರೆ. ಅದನ್ನು ಕಂಪಲ್ಸರಿ ಅವರು ಒಂದು ಸಂಜೆ ಒಂದು ಸಮಯದ ನಂತರ ಅವರಿಂದ ದೂರವಿಟ್ಟು ಬುಕ್ಕನ್ನು ಓದುವ ಹಾಗೆ ಅವರಿಗೆ ನಾವು ಹಿಂದೆ ಪಟ್ಟಂತಹ ಕಷ್ಟಗಳ ಬಗ್ಗೆ ಹೇಳುವ ಮುಖಾಂತರ ನೀವು ನಿಮ್ಮ ಬದುಕಿನಲ್ಲಿ ಒಂದು ನೆಲೆ ನಿಲ್ಲಬೇಕಂತ ಹೇಳೋದು ಎಷ್ಟು ಅಗತ್ಯ ಅಂತ ಹೇಳೋದನ್ನೆಲ್ಲ ವಿವರಿಸುವಾಗ ಸ್ವಲ್ಪ ಮೊಬೈಲ್ನಿಂದ ಹೊರಗಡೆ ಬರಲಿಕ್ಕೆ ಅವಕಾಶಗಳಾಗತ್ತೆ ಅಂತಂದರೆ ಅದರದೇ ಆದಂತಹ ಈಕ್ವಲ್ ಆಗಿರ್ತಕ್ಕಂಥ ಚಟುವಟಿಕೆಗಳನ್ನ ಕೊಡಬೇಕಾಗತ್ತೆ.
ಈ ಮೊಬೈಲ್ನ ಒಂದು ಅತಿಯಾದ ಬಳಕೆ, ಅದರ ಗೀಳು ಅಂತಲೇ ಹೇಳ್ಬೋದು, ಇದು ಕೂಡ ಮಾನಸಿಕ ತೊಂದರೆಗಳಿಗೆ ಕಾರಣ ಆಗ್ತದ?
ಖಂಡಿತ ಸರ್, ತುಂಬ ದೊಡ್ಡ ಮಾನಸಿಕ ತೊಂದರೆ ತಂದೊಡ್ಡುತ್ತೆ. ಯಾಕೆಂತ ಹೇಳಿದರೆ ಗೇಮ್ ತಮಗೆಲ್ಲರಿಗೂ ಗೊತ್ತಿರುವಂತೆ ಅದು ಬಹುದೊಡ್ಡ ಗೀಳದು. ಗೇಮನ್ನು ಹಚ್ಚಿಕೊಂಡವ ಅದರ ಹಿಂದೆ ಹೋಗಿ ಪ್ರಾಣವನ್ನು ಕಳೆದುಕೊಂಡಂತಹ ತುಂಬ ಅಪಾಯಕಾರಿಯಾದ ಗೇಮ್ಗಳು ನಾವು ನೋಡ್ತಾ ಇದ್ದೇವೆ. ಒಂದು ಮಗು 10 ನಿಮಿಷಕ್ಕೂ ಹೆಚ್ಚು ಮೊಬೈಲ್ ಒಟ್ಟಿಗೆ ಇದೆ ಅಂತ ಆದರೆ ಯಾಕೆ ಪಾಲಕರಲ್ಲಿ ಇಣುಕಿ ನೋಡಬಾರ್ದು? ನಾನು ಹೇಳುವಂಥದ್ದು ಅಂದರೆ ರೂಮಲ್ಲಿ ಕುತ್ಕೊಂಡಿದ್ರು ಕೂಡ ಪಾಲಕರು ಕುತ್ಕೊಳ್ಳಿ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ನಾವು ಓದುವಾಗ TV off ಮಾಡಿ ಕುತ್ಕೊಳ್ತೀರ, ಆವಾಗ ಮೊಬೈಲ್ ಇರಲಿಲ್ಲ. ಇವತ್ತು ಕೂಡ ಅಪ್ಪ ಅಮ್ಮ ತಾವು ಮೊಬೈಲ್ ನೋಡೋದು ಬಿಟ್ಟು ಸ್ವಲ್ಪ ಹೊತ್ತು, ತಾವು ಟಿವಿಯನ್ನು ನೋಡೋದು ಬಿಟ್ಟು ಮಕ್ಕಳು ಓದುವಾಗ ಅವರೊಟ್ಟಿಗೆ ಸ್ವಲ್ಪ ಕುಳಿತುಕೊಂಡು ಏನು ಮಾಡ್ತಾರಂತ ನೋಡಿಕೊಳ್ಳಿ. ಅದು ನಿಜವಾಗಿಯೂ ಆತನ ಪಠ್ಯಕ್ರಮಕ್ಕೆ ಪೂರಕವಾದ ಟಾಪಿಕ್ಗಳೇ ಆಗಿದ್ದರೆ ಸ್ವಲ್ಪ ಹೊತ್ತು ಅವನಿಗೆ ನಾವು ಅದರೊಟ್ಟಿಗೆ ಅಲೋ ಮಾಡುವ. ಆ ನಂತರ ಎಷ್ಟು ಹೊತ್ತು ಗೇಮನ್ನು ನೋಡ್ತಾನೆ, ಎಷ್ಟು ಹೊತ್ತು ಗೇಮನ್ನು ಆಡ್ತಾನೆ, ಅಥವಾ ಎಷ್ಟು ಹೊತ್ತು ಇನ್ಸ್ಟಾಗ್ರಾಮ್ನಲ್ಲಿ ಚಾಟ್ ಮಾಡ್ತಾರೆ, ಪರಸ್ಪರ ಚಾಟ್ ಮಾಡ್ಕೊಳ್ತಾರೆ, ಆಮೇಲೆ ತುಂಬ ದೊಡ್ಡ ಅಪಾಯ ಮಟ್ಟಿಗೆ ಅದು ಟರ್ನ್ ಆಗ್ತಾ ಹೋಗ್ತದೆ. ಹಾಗಾಗಿ ಅದರ ಬಗ್ಗೆ ಸಂಪೂರ್ಣ ಪಾಲಕರು ಶಿಕ್ಷಕರು ಗಮನ ವಹಿಸಿದಲ್ಲಿ ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ. ಇದು ಖಂಡಿತ ಬಹುದೊಡ್ಡ ಗೀಳೆ ಆಗಿದ್ದರಿಂದ ನಾವು ಅದನ್ನು ತಪ್ಪಿಸಲೇಬೇಕಾಗ್ತದೆ.
ನೀವು ನಿಮ್ಮ ಒಂದು ವಿದ್ಯಾಸಂಸ್ಥೆಯಲ್ಲಿ ಮಾನಸಿಕವಾಗಿ ಸ್ವಲ್ಪ ಮಟ್ಟಿಗೆ ತೊಂದರೆಗೆ ಒಳಗಾದಂತಹ ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ಅವರನ್ನು ಮುಂದೆ ಕೊಂಡೋಗ್ಲಿಕ್ಕೆ ಯೋಚನೆ ಮಾಡ್ತೀವಿ?
ಪ್ರಥಮವಾಗಿ ಮಾಡುವಂಥದ್ದು ನಾವು ಅವರನ್ನು ತುಂಬ ಆಪ್ತದಿಂದ ಮಾತನಾಡುವಂಥದ್ದು. ಬಹಳ ಒಂದು ದೊಡ್ಡ ಸೆಮಿನಾರ್ ಅವರ ಯಾವುದೋ ಒಂದು 2-3 ವಿಚಾರಗಳಿಗೆ ಮನಸ್ಸನ್ನು ಡಿವೇಟ್ ಮಾಡಿದರೆ, ನಾವು ತುಂಬ ಹತ್ತಿರದಿಂದ ಮಾತನಾಡಿದಾಗ ಅವರ ನಿಜವಾದ ವೈಯಕ್ತಿಕ ಸಮಸ್ಯೆಗಳು ತೆರೆದುಕೊಳ್ತಾ ಹೋಗ್ತದೆ. ಅಂದರೆ ಏಕಾಏಕಿ ಒಂದು ಮೊಬೈಲ್ ಗೀಳು ಹಬ್ಬಿರುವುದಿಲ್ಲ. ಮನೆಯಲ್ಲಿ ಅಪ್ಪ ಅಮ್ಮ ಇವರೊಟ್ಟಿಗೆ ಸಮಯ ಕೊಡದೇ ಇದ್ದಾಗ, ಅಪ್ಪ ಅಮ್ಮ ಇಬ್ಬರು ವರ್ಕಿಂಗ್ ಹೋಗಿ ಇವರಿಗೆ ಏನೂ ಸಮಯ ಸಿಕ್ಕದೇ ಇದ್ದಾಗ, ಅಥವಾ ಇನ್ಯಾವುದೋ ಅಪ್ಪ ಅಮ್ಮನ ಕಲಹಗಳು, ಅಥವಾ ಇನ್ಯಾವುದೋ ಯಾವುದೋ ರೀತಿಯ ಫ್ರೆಂಡ್ಶಿಪ್ನ ಕಲಹಗಳು, ಬಾಲ್ಯದಲ್ಲೇ ಆಕೆ ಅಥವಾ ಆತನು ಫೇಸ್ ಮಾಡಿರ್ತಕ್ಕಂಥ ಇನ್ಯಾವುದೋ ಒಂದು ಹೊಸ ರೀತಿಯ ಸಮಸ್ಯೆಗಳು, ಈ ಎಲ್ಲ ಕಾರಣಗಳಿಂದಾಗಿ ಮಕ್ಕಳು ಆ ರೀತಿಯ ಬೇರೆ ಬೇರೆ ಗೀಳನ್ನು ಹಬ್ಬಿಸ್ಕೊಂಡಿರ್ತಾರೆ. ಅವರಿಗೆ ಆ ಗೀಳನ್ನು ಹೊರತರಬೇಕಾದ್ರೆ ನಾವು ಮುಕ್ತಃ ಮಾತಾಡಬೇಕು, ತುಂಬ ಹತ್ತಿರದಿಂದ ಮಾತನಾಡಬೇಕು, ಸಾಂತ್ವನದ ಮಾತುಗಳನ್ನ ಹೇಳಬೇಕು. ನಾವು ಒಂದು ಅಣ್ಣ ಅಕ್ಕನ ಸ್ಥಾನದಲ್ಲಿ ನಿಂತು, ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತು ಅವರಿಗೆ ಬೆನ್ತಟ್ಟಬೇಕು. ಆ ರೀತಿ ಮಾಡಿದಾಗ ಖಂಡಿತವನ್ನು ಬದಲು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಹತ್ತಿರ ಬಂದಂಥ ಎಷ್ಟೋ ವಿದ್ಯಾರ್ಥಿಗಳು ಎಂತೆಂಥದೋ ಬಹಳ ಆತಂಕದ ಸಮಸ್ಯೆಯನ್ನು ಕೂಡ ನಾವು ಕಂಡಿದ್ದೇವೆ. ಅದನ್ನು ಬಹಳ ಸುಲಭದಲ್ಲಿ ಕೂಡ ನಾವು ಪರಿಹಾರ ಕೊಟ್ಟಿದ್ದೇವೆ. ಅದಕ್ಕೂ ಮಿಕ್ಕಿ ಆ ಸಮಸ್ಯೆ ಪರಿಹಾರ ಆಗದಿದ್ದಾಗ ಖಂಡಿತ ನಾವು ವೈದ್ಯರ ಆಪ್ತ ಸಮಾಲೋಚಕರ ಬಳಿ ಕಳಿಸ್ಕೊಡ್ತೀವಿ. ಅದು ಕೂಡ ಅದೇ ರೀತಿಯಲ್ಲಿ ಪರಿಹಾರ ಆದರೆ ಅದಕ್ಕೆ ಒಳ್ಳೆಯ ಸೊಲ್ಯೂಷನ್ ಸಿಕ್ಕದಂತಾಗ್ತದೆ.
ಸಾಮಾನ್ಯವಾಗಿ ಆಗ ನಾವು ಮಾತಾಡಿದ ಹಾಗೆ SLCಯಲ್ಲಿ ಒಂದು ಘಟ್ಟದಲ್ಲಿ ಒಳ್ಳೆಯ ಮಾರ್ಕ್ಗಳನ್ನು ತೆಗೆದಾಗ ಅಥವಾ ಕೆಲವೊಮ್ಮೆ ತೆಗೆಯದಿದ್ದಾಗಲೂ ಕೂಡ ಯಾರು ಸುತ್ತಮುತ್ತಲಿನವರು ಇರ್ಬೋದು ಅಥವಾ ಅವರ ಇವರು ಪೇರೆಂಟ್ಸ್ ಇರ್ಬೋದು, ಅವರು ಒತ್ತಾಯವಾಗಿ ಅವರನ್ನು ವಿಜ್ಞಾನಕ್ಕೆ ತಳ್ಳುವಂಥ ಒಂದು ಪ್ರವೃತ್ತಿಯನ್ನು ಕಾಣ್ತೇವೆ ಸೈನ್ಸ್ ವಿಭಾಗಕ್ಕೆ. ಆ ಥರ ಬಂದಂತಹ ಮಕ್ಕಳು ಅವರಿಗೆ ಅಲ್ಲಿಗೆ ಎಡ್ಜಸ್ಟ್ ಆಗಲಿಕ್ಕೆ ಆಗದೇ ಇರುವಾಗ ತಾವು ಏನು ಮಾಡ್ತೀರಿ ಸರ್?
ಅಂದರೆ ಹೆಚ್ಚಿನ ಏನಾಗುತ್ತೆ ಅಂತ ಕೇಳಿದ್ರೆ, ಇವತ್ತು SSLC ಆದ ತಕ್ಷಣ ಅವಾಗೊಂದು ಕಾಲ ಇತ್ತು ಆರ್ಟ್ಸು ಕಾಮರ್ಸು ಅಂತ ಕೇಳೋ ಪ್ರಶ್ನೆ ಇತ್ತು. ಈಗ ಪ್ರಶ್ನೆ ಇಲ್ಲ, ನೇರ ನೇರ ಸೈನ್ಸಿಗೆ ಅಂತ ಹೇಳುವ ವಿಚಾರ ಬಂದ್ಬಿಟ್ಟಿದೆ. ಇದರಲ್ಲಿ ದಯಮಾಡಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ನಾನು ಆಗಲೇ ಹೇಳಿದಾಗೆ ಮಕ್ಕಳ ಪ್ರತಿಭೆ ಮತ್ತು ಅವರ ಇಚ್ಛೆ ಪ್ರಥಮವಾಗಿ ನಾವು ಕನ್ಸಿಡರ್ ಮಾಡಬೇಕು. ಎರಡನೇದು, ಕಾಮರ್ಸ್ನಲ್ಲಿ ಕೂಡ ಇವತ್ತು ಬಹಳ ಒಳ್ಳೆಯ ಅವಕಾಶಗಳಿದ್ದಾವೆ, ಸೈನ್ಸ್ನಲ್ಲೂ ಬೇಕಾದಷ್ಟು ಆಯ್ಕೆಗಳಿದ್ದಾವೆ. ಆರ್ಟ್ಸನ್ನು ಕೂಡ ಅವರು ಇಚ್ಛೆ ಪಟ್ಟು ಒಳ್ಳೆಯ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲೂ UPSC KPSC ಎಕ್ಸಾಮನ್ನು ಒಳ್ಳೆ ರೀತಿಯಲ್ಲಿ ಕ್ವಾಲಿಫೈಡ್ ಮಾಡುವಂಥ ಅವಕಾಶಗಳಿದ್ದಾವೆ.
ಈಗ PUCಯಲ್ಲಿ ವಿಜ್ಞಾನ ತಗೊಂಡ ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಒಂದು ತೊಂದರೆ ಅಥವಾ ಒಂದು ಕೆಲವರಿಗೆ ಬರುವಂತಹ ಒಂದು ಪ್ರಾಬ್ಲಮ್ ಏನಂದರೆ ಲೆಕ್ಕದ್ದು, ಅಂದರೆ ಮ್ಯಾಥ್ಸ್ ನಿಮ್ಮದೇ ವಿಷಯ.
ಹಾಂ ಹಾಂ ಮ್ಯಾಥ್ಸ್. ಹೌದು,
ಅದರಲ್ಲಿ ಆಯ್ಕೆಗಳು ಸ್ವಲ್ಪ ಕಡಿಮೆ. ಏನಂತ ಹೇಳಿದರೆ ಒಂದೋ 100 ಇಲ್ಲ ಅಂದರೆ 0 ಅನ್ನುವಂಥ ವಿಷಯ.
ಕರೆಕ್ಟ್.
ಏನಂತ ಹೇಳಿದರೆ ಸೈನ್ಸ್ ಅಂತ ಹೇಳಿದರೆ ಅನಿವಾರ್ಯವಾಗಿ ಮ್ಯಾಥ್ಸ್ ಬಂದು ಬಿಡ್ತದೆ. ಅಷ್ಟಾಗುವಾಗ ಈ ಥರ ಕಷ್ಟಪಡುವಂತಹ ಮಕ್ಕಳ ಬಗ್ಗೆ ತಾವು ಏನು ವ್ಯವಸ್ಥೆ ಮಾಡ್ಕೊಳ್ತೀರಿ?
ಈಗ ಮ್ಯಾಥ್ಸ್ ಅಂತ ಹೇಳೋದು ಕಷ್ಟ ಅಂತ ಅವರ ಎಷ್ಟೋ ಸರಿ ಅವರ ಬಾಲ್ಯದಲ್ಲಿಯೇ ಆಲೋಚನೆ ಬಂದಿರ್ತದೆ. ಮ್ಯಾಥ್ಸ್ ನಾನು ಕಷ್ಟ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಅದು ಒಬ್ಬೊಬ್ಬರ ಮನಸ್ಥಿಗೆ ಅನುಗುಣವಾಗಿ ಅದು ನಮ್ಗೆ ಕಷ್ಟ ಅಂತ ಅನಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇವತ್ತು ನನಗೆ ಕಷ್ಟ ಅನಿಸಿರುವ ಮ್ಯಾಥ್ಸ್ ನಾಳೆ ಇದ್ದಕ್ಕಿದ್ದಾಗೆ ನನಗೆ ಅದು ಸುಲಭವಾಗಿ ಬಿಡ್ಬೋದು ಯಾವುದೋ ಒಂದು ಹಂತದಲ್ಲಿ. ಸ್ಕೂಲ್ ಲೆವೆಲಲ್ಲಿ ಬಹಳ ಕಷ್ಟಪಟ್ಟವನು PUCಗೆ ಬಂದಾಗ ನಾವು ತುಂಬ ಇಷ್ಟಪಡುವಂಥ ಕೇಸ್ಗಳು ನೋಡ್ತೇವೆ. ಯಾಕಂತ ಹೇಳಿದರೆ ಸ್ಕೂಲ್ ಲೆವೆಲ್ನ ಮ್ಯಾಥ್ಸಿಗೂ PUC level ಮ್ಯಾಥ್ಸಿಗೂ ಬಹಳ ಡಿಫ್ರೆನ್ಸ್ ಇದೆ. ಆಮೇಲೆ ಕೆಲವರು ಸ್ಕೂಲಲ್ಲಿ ಬಹಳ ಇಷ್ಟಪಟ್ಟವನು PUCಗೆ ಬಂದು ಕಷ್ಟಪಟ್ಟವರು ಇದ್ದಾರೆ. ಇದೆಲ್ಲದೂ ಕೂಡ ಆಯಾ ಹಂತದಲ್ಲಿ ಮಕ್ಕಳು ಇಟ್ಕೊಳ್ಳುವಂತಹ ಮಾನಸಿಕ ಅಭಿರುಚಿಗಳಷ್ಟೇ. ಅದಕ್ಕೆ ಪೂರಕವಾಗಿ ನಾವು ತುಂಬ ಶ್ರದ್ಧೆಯಿಂದ ಮೊದಲ ದಿವಸಗಳಿಂದಲೇ ಪ್ರಯತ್ನವನ್ನು ಹಾಕಿದರೆ ಮ್ಯಾಥ್ಸ್ ಖಂಡಿತ ಕಷ್ಟ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಮ್ಯಾಥ್ಸ್ನಲ್ಲಿ ಹೈಸ್ಕೂಲ್ನಲ್ಲಿಯೂ ಅಥವಾ ಸ್ಕೂಲ್ ಲೆವೆಲಲ್ಲಿ ಝೀರೋ ತೆಗೆದುಕೊಂಡವನು ಮತ್ತು ದೊಡ್ಡ ಹೀರೋ ಆದ ಕತೆಗಳು ಸುಮಾರು ನಮ್ಮ ಹತ್ರ ಇದ್ದಾವೆ. ಅವೆಲ್ಲ ಇಟ್ಕೊಂಡು ನೋಡಿದಾಗ ಆಯಾ ಕಾಲಘಟ್ಟದಲ್ಲಿ ಮಕ್ಕಳು ಅದನ್ನು ಗಳಿಸಿಕೊಳ್ಳುವಂತಹ ಮಾನಸಿಕ ಒಂದು ಸಾಮರ್ಥ್ಯ ಮಾತ್ರ ಮ್ಯಾಥ್ಸನ್ನು ಸುಲಭವಾಗಿಸ್ಕೊಳ್ಳಿಕ್ಕೆ, ಒಂದು ಒಳ್ಳೆಯ ಯಶಸ್ಸನ್ನು ಗಳಿಸಲಿಕ್ಕೆ.
ಈಗ ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ಸೈನ್ಸ್ ತಗೊಂಡವರು ಎಲ್ಲರೂ ಕೂಡ ಡಾಕ್ಟರ್ ಆಗಬೇಕು ಅಥವಾ ಬಿಟ್ಟರೆ IIT ಸೇರಬೇಕು ಅನ್ನುವಂಥದ್ದು. ಇದು ಬಿಟ್ಟು ಬೇರೆ ಏನೂ ಇಲ್ವಾ?
ನೂರಾರು ಆಯ್ಕೆಗಳಿದ್ದಾವೆ. ನಾನು ಯಾವಾಗಲೂ ಹೇಳ್ತೇನೆ, ನಮ್ಮ ಪುಸ್ತಕದಲ್ಲಿ ಕೂಡ ಒಂದು ಅದೇ ರೀತಿ ಆರ್ಟಿಕಲ್ ಇದೆ, ಸಾಧಿಸುವನ ಎದುರು ಆಯ್ಕೆಗಳು ನೂರಾರು ಅಂತ. ಕೇವಲ IIT ಮತ್ತು ನೀಟ್ ಖಂಡಿತ ಎರಡೇ ಆಯ್ಕೆಗಳಲ್ಲ, ನೂರಾರು ಆಯ್ಕೆಗಳಿದ್ದಾವೆ. ಮಕ್ಕಳು ಇಷ್ಟಪಡುವ ಆಯ್ಕೆಯನ್ನು ಮಾಡ್ಕೊಳ್ಬೋದು. ಕಾಮರ್ಸಿಗೆ ಹೋದ ನಾನು ಆಗಲೇ ಹೇಳಿದಾಗೆ CS ಮತ್ತು CA ಅಂತ ಒಂದು ಬಹುದೊಡ್ಡ ಆಯ್ಕೆಗಳಿದ್ದಾವೆ. ಇವತ್ತು ಯಾವುದಾದ್ರು ಒಂದು ಕೋರ್ಸ್ ಅತಿ ಕಡಿಮೆ ಹಣವನ್ನು ಇನ್ವೆಸ್ಟ್ ಮಾಡಿ ಫೀಸನ್ನು ಕಟ್ಟಿ ಹೆಚ್ಚು ಸ್ಯಾಲ್ರಿನ ಗಳಿಸ್ಕೊಳ್ಬೋದು ಅಂತ ಕೇಳಿದ್ರೆ ಅದು CA foundation, CA ಆಗುವಂಥದ್ದು. ಬಹಳ ಕಡಿಮೆಯಲ್ಲಿ ಒಂದು 2-3 ವರ್ಷ ಆರ್ಟಿಕಲ್ಶಿಪ್ ಮಾಡೋ ಹೊತ್ತಿಗೆ ಸ್ಟೈಫಂಡ್ ಬಂದುಬಿಡ್ತದೆ. ಆ ರೀತಿಯ ಕೋರ್ಸ್ಗಳಿದ್ದಾವೆ. ಇನ್ನೊಂದು ಕಡೆ ನಾನು ನೋಡಿದಾಗ ಇವತ್ತು ಎಂಜಿನಿಯರಿಂಗ್ನಲ್ಲಿ ಕೂಡ ಬರೀ CSಗೆ ಮಾತ್ರ ನಾವು ಜೋತು ಬೀಳಬೇಕಂತಿಲ್ಲ, IIT ಮಾತ್ರ ಆಯ್ಕೆ ಅಂತಲ್ಲ.
ಹೌದು.
IITನ ಮೀರಿ ನಿಂತು ಸುಮಾರು ಒಳ್ಳೆಯ ಕಾಲೇಜುಗಳು ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲಿ ಒಳ್ಳೊಳ್ಳೆ ಕಾಲೇಜುಗಳಿದ್ದಾವೆ. ಅತಿ ಹೆಚ್ಚು ಪ್ಯಾಕೇಜನ್ನು ಕೊಡುವಂತಹ ದೊಡ್ಡ ದೊಡ್ಡ ಕಂಪನಿಗಳಿಗೆ ಕಳಿಸಿಕೊಡುವಂತಹ ಕಾಲೇಜುಗಳು ನಮ್ಮಲ್ಲಿದ್ದಾವೆ. ಬಹಳ ವಿಶೇಷವಾಗಿ ಇವತ್ತು ಎಂಜಿನಿಯರಿಂಗ್ ಕೋರ್ಸ್ಗಳಲ್ಲಿ ಕೂಡ ಹೊಸ ಹೊಸ ಕೋರ್ಸ್ಗಳಿದ್ದಾವೆ. ನಾವು ಅದನ್ನು ಹುಡುಕಿಕೊಂಡು ಅದರ ಬಗ್ಗೆ ಮಾಹಿತಿಯನ್ನು ಗಳಿಸ್ಕೊಂಡು ಹೋಗಬೇಕು. NDAಗೆ ಹೋಗ್ಬೋದು, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯಲ್ಲಿ ನಾವು ಓದಬಹುದು, ನಾಟಾ ಅಂತ ಹೇಳುವ ಎಕ್ಸಾಮ್ನ ಮುಖಾಂತರ ಆರ್ಕಿಟೆಕ್ಚರ್ ಕೋರ್ಸ್ಗೆ ಹೋಗ್ಬೋದು. ಇಂಥ ಎಲ್ಲ ಕೋರ್ಸ್ಗಳ ಆಯ್ಕೆ ಮಾಡ್ಕೊಳ್ಳಿಕ್ಕಿದೆ. ಒಂದು ಉದಾಹರಣೆ ನನಗೆ ಇಲ್ಲಿ ಕೊಡಬೇಕಂತ ಅನಿಸುತ್ತೆ. ಏನಂತ ಹೇಳಿದರೆ, ಡಾಕ್ಟರ್ ಅಂತ ಹೇಳಿದ್ರೆ ದೊಡ್ಡ ಯಶಸ್ಸಲ್ಲ. ಡಾಕ್ಟರ್ನ ಕೋರ್ಸನ್ನು ಮಾಡಿದವನು ಕೂಡ ಬದುಕಿನಲ್ಲಿ ಆತ ಒಂದು ಒಳ್ಳೆಯ ಹಂತಕ್ಕೆ ಹೋಗಲಿಕ್ಕೆ ಸುಮಾರು ವರ್ಷಗಳು ತೆಗೆದುಕೊಳ್ತದೆ. ಆಮೇಲೆ IITಯಲ್ಲಿ ಕೂಡ ಹಾಗೆ ತುಂಬ ಕಷ್ಟಪಟ್ಟು ಹೋರಾಟ ಮಾಡಲಿಕ್ಕಿದೆ. ಆದರೆ ಅಂತಹ ಡಾಕ್ಟರ್ ಕೋರ್ಸನ್ನೇ ಮಾಡಿದವರು ಕೂಡ ಮತ್ತೆ ಇನ್ನೊಂದು ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ಸಾಧನೆ ಮಾಡಿದವರು ಬಹಳಷ್ಟು ಜನ ಇದ್ದಾರೆ. ಉದಾಹರಣೆಗೆ ಇವತ್ತು ನಮ್ಮ ಅನ್ಅಕಾಡೆಮಿ ಕಟ್ಟಿದಂತಹ ರೋಮನ್ ಸೈನ್ಯ ಕತೆ ಹೇಳುದಂತಾದರೆ, ಆತ ಏಮ್ಸ್ನಲ್ಲಿ ನಮ್ಮ ದೇಶದ ಅತ್ಯುನ್ನತ ಆಗಿರ್ತಕ್ಕಂಥ ವೈದ್ಯಕೀಯ ಸಂಸ್ಥೆಯಲ್ಲಿ ವೈದ್ಯಕೀಯ ಕೋರ್ಸನ್ನು ಮಾಡಿಕೊಂಡು, ತದನಂತರ ಆ IAS ಅನ್ನು ಪಾಸ್ ಮಾಡಿಕೊಂಡು ಅವೆರಡನ್ನೂ ಬಿಟ್ಟು ಅನ್ಅಕಾಡೆಮಿ ಅಂತ ಹೇಳುವ ಕೋಚಿಂಗ್ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾನೆ. ಯಾವುದೊಂದು ಹಳ್ಳಿಯ ವಿದ್ಯಾರ್ಥಿಗಳನ್ನು ಕೋಚಿಂಗ್ ಕೊಡಬೇಕಂತ ಪ್ರಾರಂಭವಾದಂತಹ ಅನ್ಅಕಾಡೆಮಿ ಸಂಸ್ಥೆ ಇವತ್ತು ದೇಶ ಮಟ್ಟದಲ್ಲಿ ದೊಡ್ಡದಾಗಿರ್ತಕ್ಕಂಥ ಕೋಚಿಂಗ್ ವ್ಯವಸ್ಥೆಯನ್ನು ಹುಟ್ಟುಹಾಕುತ್ತೆ. ಅಂದರೆ ಡಾಕ್ಟರ್ ಒಂದೇ ಸಾಧನೆ ಮಾಡಲಿಕ್ಕೆ ಅಲ್ಲ, ಡಾಕ್ಟರ್ ಕೂಡ ಒಳ್ಳೆ ಆಯ್ಕೆ, ಆದರೆ ಅದೊಂದೇ ಆಯ್ಕೆ ಅಲ್ಲ, ಅದರ ಆಚೆ ಕೂಡ ನೂರಾರು ಆಯ್ಕೆಗಳಿದ್ದಾವೆ. ಅದನ್ನು ವಿದ್ಯಾರ್ಥಿಗಳು ಮತ್ತು ಪಾಲಕರು ನೋಡುವಂಥ ಕಣ್ಣನ್ನು ನಾವು ಬೆಳೆಸ್ಕೊಳ್ಬೇಕು ಅಂತ ನಾನು ಹೇಳ್ತೇನೆ.
ನೀವು ನಿಮ್ಮ ವಿದ್ಯಾಸಂಸ್ಥೆಯಲ್ಲಿ ಇದನ್ನು ವಿದ್ಯಾರ್ಥಿಗಳಿಗೆ ತಿಳಿ ಹೇಳುವಂತಹ ಪ್ರಯತ್ನ ಮಾಡ್ತಿದ್ದೀರಾ?
ಖಂಡಿತ ಸರ್, ಅದು ಆಗಲೇಬೇಕು. ಅದು ಖಂಡಿತ ನಾವು ಯಾವಾಗಲೂ ಮಾಡ್ತಿರ್ತೇವೆ. ನಾನು ನಮ್ಮ ವಿದ್ಯಾರ್ಥಿಗಳಿಗಂತ ಮಾತ್ರ ಅಲ್ಲ, ಹೊರಗಿನ ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ನನ್ನ ಉಪನ್ಯಾಸದ ಮೂಲಕ, ಲೇಖನಗಳ ಮೂಲಕ ಆ ಮಾಹಿತಿಯನ್ನು ಕೊಡ್ತಾ ಇರ್ತೇವೆ. ಯಾಕಂದರೆ ಅದು ಮಕ್ಕಳಿಗೆ ಆ ವಿಚಾರಗಳು ಗೊತ್ತಿರಬೇಕು.
ಈಗ ನೀಟ್ ಮತ್ತು JEE ಬಗ್ಗೆ ಮಾತಾಡುತ್ತಿದ್ದರೆ, ನೀಟ್ ಮತ್ತು JEE ಅನ್ನುವಂಥದ್ದು ಅವರ ಜೀವನವನ್ನು ಡಿಸೈಡ್ ಮಾಡುವಂಥ ಒಂದು ಫ್ಯಾಕ್ಟರ್ಗಳು ಅಂತ ಅವರು ತಿಳ್ಕೊಂಡಿದ್ದಾರೆ.
ಹೌದು
ಇದಕ್ಕೆ ಪ್ರಿಪರೇಷನ್ ಅನ್ನುವಂಥದ್ದು ಎಷ್ಟು ಸಮಯದಿಂದ ಮತ್ತು ಹೇಗೆ ಮಾಡಬೇಕು ಅನ್ನುವಂಥದ್ದು?
ಅದೇ ನಿಜವಾಗಿಯೂ ಹೇಳಿದರೆ ಒಂದು ಒಳ್ಳೆಯ ಬೇಸಿಕ್ ಎಜುಕೇಷನ್ ಅವರಿಗೆ ಸಿಕ್ಕಿದರೆ, ಅಂದರೆ ಸ್ಕೂಲ್ ಲೆವೆಲ್ನಲ್ಲಿ ಅವರ ಶಿಕ್ಷಣದ ಗುಣಮಟ್ಟ ತುಂಬ ಉತ್ತಮವಾಗಿದ್ದರೆ PUCಯೇ ಸಾಕು. ಕಷ್ಟ ಇರೋದು ಹೌದು, PUCಯಲ್ಲಿ ಫಸ್ಟ್ ಮತ್ತು ಸೆಕೆಂಡ್ PUCಯಲ್ಲಿ ಮುಗಿಸ್ಲಿಕ್ಕೆ ಆಗದೇ ಇರುವಷ್ಟು ನೀಟ್ ಮತ್ತು JEE ಟಾಪಿಕ್ಗಳು ಬರ್ತದೆ. ಆದರೆ ಅವರ ಶೈಕ್ಷಣಿಕ ಗುಣಮಟ್ಟ ಹೈಸ್ಕೂಲ್ ಲೆವೆಲ್ನಲ್ಲಿ ಬಹಳ ಉತ್ತಮವಾಗಿದ್ದರೆ PUC ಸಾಕಾಗ್ತದೆ. ಬಟ್ ಹೆಚ್ಚಿನ ಕಡೆ ಏನಾಗುತ್ತೆ, ಅವರ ಬೇಸಿಕ್ ಶಿಕ್ಷಣದಲ್ಲಿ ಕೂಡ ಕೊರತೆ ಇರ್ತದೆ. ಹಾಗಾಗಿ ನಾವು ಎಲ್ಲೋ ಒಂದು ಕಡೆ ಇದನ್ನು ಬೇಸಿಕ್ ಫೌಂಡೇಶನ್ ಮುಖಾಂತರ ಬೇಕಂತ ಹೇಳುವ ಮಾತುಗಳಿದೆ. ನಾವು ಹೈದರಾಬಾದ್ ನಾರ್ತ್ ಕಡೆ ಹೋದಾಗ ಅದು ಬಹಳ ದೊಡ್ಡ ಮಟ್ಟದ ಕಲಿಕೆ ಇದೆ. ಅಂದರೆ 6ನೇ ತರಗತಿಗೇ ಬೇಸಿಕ್ ಫೌಂಡೇಶನ್ ಶುರುವಾಗುವಂತಹ ತರಗತಿಗಳು ಕೂಡ ಇದ್ದಾವೆ. ಅದು ಖಂಡಿತವಾಗಿಯೂ ನೀಟ್ ಮತ್ತು ಜೆಗೆ ಪೂರಕ ಆಗ್ತದೆ. ಆದರೆ ಅದನ್ನೇ ಜಪ ಮಾಡಿಕೊಂಡು ಬಾಲ್ಯವನ್ನು ಕಳೆದುಕೊಳ್ಳೋದು ಬೇಡ ಅಂತ ಹೇಳೋದು ನನ್ನ ಅಭಿಪ್ರಾಯ. ನಾನು ಆಗಲೇ ಹೇಳಿದಾಗೆ 6ನೇ ತರಗತಿಗೆ ಶುರುವಾಗಬೇಕಾದ ಬೇಸಿಕ್ ಫೌಂಡೇಶನ್ 4ನೇ ತರಗತಿಗೆ ಶುರುವಾಗಿ, 4ಕ್ಕೆ ಶುರುವಾಗಬೇಕಾದ 1 ತರಗತಿಗೆ ಶುರುವಾಗಿ ಅವರ ಬಾಲ್ಯದ ಆ ಒಂದು ಬಾಲ್ಯವನ್ನು ಅತಿಯಾಗಿ ಪ್ರೀತಿಸ್ತೇವೆ. ಆ ಬಾಲ್ಯದಲ್ಲಿ ಎಂತಹ ಚಟುವಟಿಕೆಯನ್ನು ಮಾಡಬೇಕು, ಆ ಚಟುವಟಿಕೆ ಎಲ್ಲ ಮಿಸ್ ಆಗೋದು ಬೇಡ. ಸಾಧ್ಯ ಆದರೆ 6ನೇ ತರಗತಿಗೆ ಒಂದು ಬೇಸಿಕ್ ರೀತಿಯಲ್ಲಿ ನೀಟ್ ಮತ್ತು ಜೆಗೆ ಶುರುವಾದರೆ ಬಹಳ ಒಳ್ಳೆಯದು. 8ನೇ ತರಗತಿಯಿಂದ ಸ್ವಲ್ಪ ಹೆಚ್ಚು ಮಟ್ಟದಲ್ಲಿ, ಯಾಕಂದರೆ ಇವತ್ತು ಒಲಿಂಪಿಯಾಡ್ ಅಂತ ಎಕ್ಸಾಮ್ಗಳು ಹೈಸ್ಕೂಲಲ್ಲಿ ಬರ್ತಾ ಇರೋದ್ರಿಂದ ಅಂತಹ ಬೇಸಿಕ್ ಫೌಂಡೇಶನ್ ನಾವು ಕಲಿಸಲಿಕ್ಕೆ ಸಾಧ್ಯವಾದರೆ ಹೈಸ್ಕೂಲ್ನಲ್ಲಿ ಅದು ನೀಟ್ ಮತ್ತು ಜೆಗೆ ಬಹಳ ಪೂರಕವಾಗಿ. ಅಥವಾ ಒಂದು ಒಳ್ಳೆಯ ಬೇಸಿಕ್ ಎಜುಕೇಷನ್ ಅವರು ಸ್ಕೂಲ್ನಲ್ಲಿ ಪಡ್ಕೊಂಡಿದ್ರೆ ಆ PUCಗೆ ಬಂದು ನೀಟ್ ಮತ್ತು ಜೆಯನ್ನು ಸರಿಯಾಗಿ ಓದ್ಕೊಂಡ್ರು ಸಾಕಾಗ್ತದೆ.
ಇದಕ್ಕೆ ಆನ್ಲೈನ್ ಕ್ಲಾಸ್ಗಳು ಪೂರಕ ಆಗ್ತವ ಸರ್ ಹೇಗೆ?
ಆನ್ಲೈನ್ ಕ್ಲಾಸ್ಗಳು ಒಂದು ಅವಕಾಶ, ಒಂದು ಆಯ್ಕೆ ಅಷ್ಟೇ. ಪೂರಕ ಅಂತ ಹೇಳೋದು ಸ್ವಲ್ಪ ಮಟ್ಟಿಗೆ ಆಗುತ್ತೆ, ನಾನು ಆಗೋದೇ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಮಗು ಅದನ್ನು ಹೇಗೆ ಬಳಸ್ಕೊಳ್ತೇನೆ ಅನ್ನೋದು ಬಹಳ ಪ್ರಾಮುಖ್ಯ ಆಗ್ತದೆ.
ಈಗ ನೀವು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿ 5 ವರ್ಷ ಆಯಿತು. ನಿಮ್ಮ ಯೋಚನೆ ಯೋಜನೆಗಳು ಕಾರ್ಯಗತ ಆಗಿದ್ದವ ಹೇಗೆ?
ಖಂಡಿತ ದೇವರ ಆಶೀರ್ವಾದದಲ್ಲಿ ಬಹಳ ದೊಡ್ಡ ಸಹಕಾರ ನಮಗೆ ಪಾಲಕರು ಮತ್ತು ವಿದ್ಯಾರ್ಥಿಗಳಿಂದ ಸಿಕ್ಕಿದೆ. ನಾವು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ ಎಲ್ಲರೂ ಕೂಡ ಶಿಕ್ಷಕರಾಗಿದ್ದೇ ನಾವು ಪ್ರಾರಂಭ ಮಾಡಿದವರು. ಹಾಗಾಗಿ ಶಿಕ್ಷಣದ ಎಲ್ಲ ಆಯಾಮಗಳು, ಮಕ್ಕಳ ಮಾನಸಿಕ ಸ್ಥಿತಿಗತಿ ಇರಬಹುದು, ಪಾಲಕರ ನಿರೀಕ್ಷೆಗಳಿರಬಹುದು, ಶಿಕ್ಷಕರ ಸಮಸ್ಯೆ ಇರಬಹುದು, ಎಲ್ಲವನ್ನ ಅರಿತುಕೊಂಡು ನಾವು ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂಥವರು. ಒಂದು ಶಿಕ್ಷಣ ಸಂಸ್ಥೆಯ ಒಳಗಡೆ ಮಕ್ಕಳಿಗೆ ಎಷ್ಟು ಗುಣಮಟ್ಟದ ವ್ಯವಸ್ಥೆಯನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟನ್ನು ಸಂಪೂರ್ಣವಾಗಿ ನಮಗೆ ಬಹಳ ತೃಪ್ತಿಯಿಂದ ಆ ಕೆಲಸ ನಿಭಾಯಿಸ್ತಾ ಇದ್ದೇವೆ. ಇನ್ನು ಮುಂದಿನ ಹಂತದಲ್ಲಿ ನಾವು ಶಿಕ್ಷಣದ ಮಜಲುಗಳನ್ನು ಹೇಗೆ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಕೊಂಡೊಯ್ಬೋದು, ಆ ರೀತಿ ಪೂರಕ ವ್ಯವಸ್ಥೆಗಳು ಆಗ್ತಾ ಉಂಟು. ವಿಶೇಷವಾಗಿ ನಮ್ಮ ಸಂಸ್ಥೆಯಲ್ಲಿ ನೀಟ್ ಮತ್ತು JEE, CA, CS ಅಂತ ಕೋಚಿಂಗ್ಗಳಿಗೆ ಎಷ್ಟು ಒತ್ತು ಕೊಡ್ತೇವೋ ಅಷ್ಟೇ ನೈತಿಕವಾದಂತಹ ವಿಚಾರಗಳು, ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಮಕ್ಕಳ ಮನಸ್ಸುಗಳಲ್ಲಿ ಜೀವನದ ಮೌಲ್ಯವನ್ನು ಕಲಿಸುವಂತಹ ಕಾರ್ಯಕ್ರಮಗಳಿರಬಹುದು, ಎಲ್ಲ ಹಬ್ಬದ ಆಚರಣೆಗಳು, ಎಲ್ಲ ಧರ್ಮ ಜಾತಿಯನ್ನು ಪ್ರೀತಿಸ್ತಕ್ಕಂತಹ ಮಾನವ ಧರ್ಮ ಕಲಿಸ್ತಕ್ಕಂಥ ಕಾರ್ಯಕ್ರಮಗಳು, ಸಾಹಿತ್ಯಕ್ಕೆ ಪೂರಕವಾಗಿರ್ತಕ್ಕಂಥ ಪುಸ್ತಕ ಮನೆ ಅಂತ ಹೇಳಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಿನಾದ ಅಂತ ಹೇಳುವ ಪತ್ರಿಕೆ ಮುಖಾಂತರ ಮಕ್ಕಳಲ್ಲಿ ಸಾಹಿತ್ಯ ಆಸಕ್ತಿಯನ್ನು ಬೆಳೆಸುವಂತಹ, ಅವರ ಬರವಣಿಗೆಯನ್ನು ಪ್ರೋತ್ಸಾಹಿಸುವಂಥ ಕಾರ್ಯಕ್ರಮಗಳಾಗ್ತಾ ಇದೆ. ಎಲ್ಲ ಆಯಾಮಗಳಲ್ಲಿ ಸಂಸ್ಥೆಯನ್ನು ಕೊಂಡೊಯ್ಯುವಂತಹ ಕೆಲಸ ಆಗ್ತಾ ಇದೆ ಸರ್.
ಈಗ ನೀವು ಒಬ್ಬರು ಪ್ರಾಧ್ಯಾಪಕರು, ಜೊತೆಗೆ ಒಂದು ಪುಸ್ತಕಗಳನ್ನು ಕೂಡ ಬರೀತಾ ಇದ್ದೀರಿ. ಪುಸ್ತಕಗಳನ್ನು ಪ್ರಿಂಟ್ ಮಾಡುವಂತಹ ಪುಸ್ತಕ ಮನೆ ಅನ್ನುವಂಥ ಪ್ರಕಾಶನವನ್ನು ಕೂಡ ಮಾಡಿ.
ಪ್ರಕಾಶನ, ಹೌದು.
ಇದನ್ನು ಯೋಚನೆ ಮಾಡಿದರೆ ನೀವು ಈ ಕಡೆಗೆ ತೊಡಗಿಸಿಕೊಂಡದ್ದು ಯಾಕಾಗಿ ಅನ್ನೋ?
ಬಾಲ್ಯದಲ್ಲಿಯೇ ಸಹಜವಾಗಿ ನನಗೆ ಮನೆಯ ಅಪ್ಪ ಅಮ್ಮ, ಅಕ್ಕಂದಿರ, ಅಮ್ಮರ ನಿರಂತರ ಸಾಹಿತ್ಯ ಓದು ಮನೆಯಿಂದ ಅಭಿರುಚಿ ಬಂದಿತ್ತು. 7 ಜನ ಕ್ರಿಯೇಟಿವ್ ಅಂತ ಹೆಸರು ಆಗುವಾಗಲೇ ಎಲ್ಲ ವಿಚಾರಗಳಲ್ಲಿ ಕೂಡ ಒಂದು ಕ್ರಿಯಾಶೀಲತೆಯನ್ನು ನಾವು ತರ್ತಾ ಇದ್ವಿ. ಸಂಸ್ಥೆ ಪ್ರಾರಂಭವಾದ ಕೆಲವೇ ದಿನಗಳಲ್ಲಿ ನಿನಾದ ಪತ್ರಿಕೆ ತಂದ್ವಿ ನಾವು. ಕ್ರಿಯೇಟಿವ್ ನಿನಾದ ಅಂತ ಹೇಳುವಂಥ ತ್ರೈಮಾಸಿಕ ಪತ್ರಿಕೆ ಸಂಸ್ಥೆಯಿಂದ ಅದು ಪ್ರಕಟಗೊಳ್ತಾ ಇದೆ. ಹಾಗೆ ನಮ್ಮಲ್ಲಿ ಅನುಬೆಳ್ಳೆ ಅಂತ ಹೇಳುವ ಬಹಳ ಪ್ರಸಿದ್ಧ ಕಾದಂಬರಿಕಾರರು ನಮ್ಮಲ್ಲಿ ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಕೂಡ. ಅವರು ಯಾವಾಗಲೂ ಪುಸ್ತಕವನ್ನು ಬರೆಯುವಾಗ ಈ ಪ್ರಕಾಶನ ಸಂಸ್ಥೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು, ಅವರು ಎದುರಿಸ್ತಕ್ಕಂತಹ ಹಲವಾರು ಸವಾಲುಗಳ ಬಗ್ಗೆ ಅವರು ಯಾವಾಗಲೂ ಹೇಳ್ತಾ ಇದ್ರು. ಅದನ್ನಿಟ್ಕೊಂಡು ನಮ್ಮ ಸಂಸ್ಥೆಯ ಮಕ್ಕಳಿಗೂ ಒಂದು ಮೋಟಿವೇಟ್ ಆಗುವ ಹಾಗೆ ಸಮಾಜಕ್ಕೂ ಪುಸ್ತಕವನ್ನು ಮನೆ ಮನೆಗೆ ತಲುಪಿಸುವಂಥ ಕೆಲಸ, ಒಂದು 20 ಪುಸ್ತಕವನ್ನು ಪ್ರಕಟ ಮಾಡಿದ್ದೇವೆ ನಾವು. ಬಹಳ ವಿಶೇಷವಾಗಿ ನಾವು ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಯೋಜನೆ ಮುಖಾಂತರ ಪುಸ್ತಕವನ್ನು ಹಂಚಿದ್ದೇವೆ. ಆಮೇಲೆ ಮೊನ್ನೆ ಮೊನ್ನೆ ನಾವು ಪುಸ್ತಕ ಪೋಷಕ ಅನ್ನೋ ಯೋಜನೆ ಮುಖಾಂತರ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ಮೆಟೀರಿಯಲ್ಗಳನ್ನ ಕೊಟ್ಟಿದ್ದೇವೆ. ಅಂದರೆ ನೀಟ್ ಮತ್ತು JEE ಎಕ್ಸಾಮ್ಗಳಿಗೆ ಪೂರಕವಾಗುವಂತೆ, CA ಎಕ್ಸಾಮ್ಗೆ ಪೂರಕವಾಗುವಂತೆ. ಇನ್ನೂ ಒಂದು ಕಾರ್ಯಕ್ರಮ ಏನಂತ ಹೇಳಿದರೆ ಸರ್ವವ್ಯಾಪಿ ಪುಸ್ತಕ ಅಂತ ಹೇಳುವ ಯೋಜನೆ ಮುಖಾಂತರ ಎಲ್ಲ ಹೋಟೆಲ್ಗಳಲ್ಲಿ, ಮಾಲ್ಗಳಲ್ಲಿ ಕೂಡ ಪುಸ್ತಕದ ಸ್ಟ್ಯಾಂಡನ್ನು ಇಟ್ಟು ಪುಸ್ತಕ ಹಂಚುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ.
ಈಗ ಒಟ್ಟಾರೆಯಾಗಿ ಹೇಳುವುದಿದ್ರೆ ಮಕ್ಕಳಿಗೆ ಮತ್ತು ಪಾಲಕರಿಗೆ ನೀವು ಈ ವಿದ್ಯಾಭ್ಯಾಸದ ಒಂದು ಮುಖ್ಯವಾದ ಕಾಲಘಟ್ಟದ ಸಂದರ್ಭದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಒಂದು ಒತ್ತಡರಹಿತವಾದ ಶಿಕ್ಷಣವನ್ನು ನಾವು ಮೊದಲಿಗೆ ನಾವು ಎಂಜಾಯ್ ಮಾಡಬೇಕು ಸರ್. ನಾವು ಕಲಿಯುವಂತಹ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಇರ್ಬೋದು ಅಥವಾ ಕಾಮರ್ಸ್ ಅಥವಾ ಆರ್ಟ್ಸ್ ಇರ್ಬೋದು, ಅದನ್ನು ಖುಷಿ ಪಡದೆ ಹೊರತು ನಾವೇನೂ ಸಾಧಿಸಕ್ಕೆ ಸಾಧ್ಯ ಇಲ್ಲ. ಉದಾಹರಣೆಗೆ ನನಗೆ ಗಣಿತದಲ್ಲಿ ಬಹಳ ಆಸಕ್ತಿ ಇತ್ತು. ಹಾಗೆಂದ ಮಾತ್ರಕ್ಕೆ ನನಗೆ PUCಯಲ್ಲಿ ಬಹಳ ದೊಡ್ಡ ಅಂಕ ಬರಲಿಲ್ಲ ಗಣಿತದಲ್ಲಿ. ಯಾಕಂದರೆ ನಮಗೆ ಇರ್ತಕ್ಕಂಥ ವ್ಯವಸ್ಥೆ ಅವತ್ತು ಹಾಗಿತ್ತು. ಕನ್ನಡ ಮಾಧ್ಯಮದಿಂದ ಇಂಗ್ಲೀಷಿಗೆ ಹೋದ ತಕ್ಷಣ ಆ ಕಲಿಕೆಯೇ ಬಹುದೊಡ್ಡ ಕಷ್ಟವಾಗಿತ್ತು, ಹಳ್ಳಿಯ ಕಾಲೇಜುಗಳು. ಆದರೆ ನಾನು ಅದನ್ನು ಖುಷಿಪಟ್ಟಿದ್ದೇನೆ, ಇಷ್ಟಪಟ್ಟಿದ್ದೇನೆ. ಹಾಗಾಗಿ ನಾಳೆ BScಗೆ ಹೋದಾಗ ನನಗೆಲ್ಲದೂ ಅಲ್ಲಿ 100ಕ್ಕೆ 100 ಅಂಕ ಗಳಿಸಲಿಕ್ಕೆ ಸಾಧ್ಯವಾಯಿತು. ಅಂದರೆ ಆ ಗಣಿತವನ್ನು ಇಷ್ಟಪಟ್ಟೆ, ಫಿಸಿಕ್ಸನ್ನು ಇಷ್ಟಪಟ್ಟೆ. ಅದರೊಟ್ಟಿಗೆ ನಾನು ಪರೀಕ್ಷೆಯನ್ನು ಹೋಗುವ ಮೊದಲೇ ಅದು ನಮ್ಮ ಬದುಕಿನಲ್ಲಿ ಹೇಗೆ ಅದು ಯೂಸ್ ಆಗ್ತಾ ಇತ್ತು, ಆ ಕಾಮನ್ ಲೈಫ್ನಲ್ಲಿ ಹೇಗೆ ಮ್ಯಾಥ್ಸ್ ಬರುತ್ತೆ, ಇವೆಲ್ಲ ಹುಡುಕೊಂಡು ನಾನು ಹೊರಟಂಥವ್ರು. ಆ ರೀತಿ ಅದನ್ನು ನಾವು ಎಂಜಾಯ್ ಮಾಡಿದ್ರಿಂದನೇ ಅದರಲ್ಲೊಂದು ಸಾಧನೆ ಮಾಡಲಿಕ್ಕೆ ಅವಕಾಶ ಆಯಿತು. ಅಚೀವರ್ಸ್ ಮ್ಯಾಥ್ಸ್ ಅಂತ ಹೇಳೋ ಪುಸ್ತಕವನ್ನು ಬರೆದ್ವಿ PUC ಮಕ್ಕಳಿಗೆ ಪೂರಕವಾಗುವಂತೆ. ನಾನು ಮಕ್ಕಳಿಗೆ ಹೇಳೋದು ಇಷ್ಟೇ, ಅವರು ನೀವು ಕಲಿಕೆಯನ್ನು ಕೇವಲ ಒತ್ತಡಕ್ಕಾಗಿ ನಾನು ಫಸ್ಟ್ ರ್ಯಾಂಕೇ ಗಳಿಸಬೇಕು, ಡಾಕ್ಟರೇ ಆಗಬೇಕು, IITಗೆ ಹೋಗಬೇಕಂತ ಹೇಳಿ ಕಲಿಬೇಡಿ. ಅದು ಬೇಕು, ನಮ್ಮ ನಿರೀಕ್ಷೆಗಳಿರಬೇಕು, ಕನಸುಗಳು ರೂಪಿಸ್ಕೊಳ್ಬೇಕು, ಅದಕ್ಕೆ ಪೂರಕವಾದಂಥ ಪ್ರಯತ್ನಗಳೂ ಆಗಬೇಕು. ಹಾಗೆಂದ ಮಾತ್ರಕ್ಕೆ ಅದೊಂದೇ ನನ್ನ ಬದುಕು ಅಂತ ನಾವು ಅಂದ್ಕೊಳ್ಬಾರ್ದು. ಬದುಕಿನಲ್ಲಿ ನಮಗೆ ಬದುಕಲಿಕ್ಕೆ ಬೇಕಾದಂತಹ ಸಾವಿರಾರು ಅವಕಾಶಗಳು ನಮ್ಮ ಮುಂದಿದೆ. ಆದರೆ ಡಾಕ್ಟರ್ ಅಂತ ಹೇಳುವಂಥದ್ದು, IIT ಅಂತ ಹೇಳುವಂಥದ್ದು ಕೆಲವು ಆಯ್ಕೆ ಮಾತ್ರ. ಅದರೊಟ್ಟಿಗೆ ಬೇರೆ ಆಯ್ಕೆಗಳನ್ನು ಕೂಡ ನಾವು ಪರಿಗಣಿಸಿಕೊಳ್ಳುವ, ಅದನ್ನು ಕೂಡ ನಾವು ಇಟ್ಟುಕೊಂಡು ಓದುವಾಗ ಬದುಕಿನ ಮೌಲ್ಯಗಳನ್ನ ಬೆಳೆಸಿಕೊಂಡು ಕಲೆ, ಸಾಹಿತ್ಯ, ಸಂಸ್ಕೃತಿಯೊಟ್ಟಿಗೆ ಬದುಕಿನ ದಿನಗಳನ್ನು ನಾವು ಮುಂದೆ ಮುಂದೆ ಕೊಂಡು ಹೋಗುವ ಜೊತೆಗೆ ಖುಷಿಪಟ್ಟು ಓದಿದರೆ ನಮ್ಮ ಶಿಕ್ಷಣವೂ ಸಾರ್ಥಕತೆಯನ್ನು ಪಡ್ಕೊಳ್ತದೆ, ಬದುಕು ಕೂಡ ಸಾರ್ಥಕತೆಯನ್ನು ಪಡ್ಕೊಳ್ತದೆ ಅಂತ ನಾನು ಅಂದ್ಕೊಳ್ತೇನೆ ಸರ್.
ಶಿಕ್ಷಕರಿಗೆ, ಪೋಷಕರಿಗೆ ಏನಾದರೂ ಹೇಳಲಿಕ್ಕೆ ಬಯಸ್ತೀರಾ?
ಪಾಲಕರಿಗೂ ಅಷ್ಟೇ, ಮೊದಲು ನೀವು ಮಕ್ಕಳ ಪ್ರತಿಭೆಯನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಮಕ್ಕಳು ಹಾಡುಗಾರಿಕೆಯಲ್ಲಿರ್ಬೋದು ಅಥವಾ ಪೇಂಟಿಂಗಲ್ಲಿರ್ಬೋದು ಬಹಳ ವಿಶಿಷ್ಟ ಪ್ರತಿಭೆಯನ್ನು ಹೊಂದಿರ್ತಾರೆ. ಇವತ್ತು ಪೇಂಟಿಂಗ್ನಲ್ಲಿ ಒಬ್ಬ ಒಳ್ಳೆಯ ಪ್ರತಿಭೆ ಇದ್ದರೆ ಆತ ನಾಳೆ ಆರ್ಕಿಟೆಕ್ಚರ್ ಮಾಡ್ಬೋದು. ಇವತ್ತು ಯಾವುದಕ್ಕೂ ಸ್ಕೋಪ್ ಇಲ್ಲ ಅಂತ ಹೇಳೋದು ಬೇಡ. ಈ ಕ್ಷಣಕ್ಕೆ ನಮಗೆ ಸ್ಕೋಪ್ ಇಲ್ಲ ಅಂತ ಕಂಡರೂ ಕೂಡ ಅವನಿಗೆ ಅದರಲ್ಲಿ ಪ್ರತಿಭೆ ಇದ್ದರೆ ಆತದಲ್ಲಿ ಏನನ್ನೂ ಕೂಡ ಕಟ್ಟಲಿಕ್ಕೆ ಸಾಧ್ಯತೆ ಉಂಟು. ಹಾಗಿರಬೇಕಾದ್ರೆ ನಿಜವಾಗಿ ಆ ಮಗುವಿನಲ್ಲಿ ಪ್ರತಿಭೆ, ಚಿತ್ರ ಬಿಡಿಸುವಂಥ ಪ್ರತಿಭೆ ಇದ್ದರೆ ಅದಕ್ಕೆ ಪೂರಕವಾಗುವಂಥ ಕೋರ್ಸ್ಗಳನ್ನೇ ಆಯ್ಕೆ ಮಾಡಿಕೊಳ್ಳಿ ಅಂತ ನಾನು ಪಾಲಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಒತ್ತಡವನ್ನು ಹಾಕಬೇಡಿ ಅವರಿಗೆ. ಆತ ಸಾಧನೆ ಮಾಡಬೇಕಾದಂಥ ವಿಚಾರಗಳ ಬಗ್ಗೆ ನೀವು ಬೆಂತಟ್ಟಿ ವಿಚಾರಗಳನ್ನ ಹೇಳಿ, ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ಬದುಕಿನಲ್ಲಿ, ಆ ಮಗು ಇವತ್ತು ನೀಟ್ ಮತ್ತು JEE ಯಾಕೆ ಮಾಡಬೇಕು, CA ಯಾಕೆ ಮಾಡಬೇಕು, ಅಥವಾ PUCಯಲ್ಲಿ ಯಾಕೆ ಒಳ್ಳೆ ಅಂಕವನ್ನು ಗಳಿಸಬೇಕು, ಅದರ ಬಗ್ಗೆ ಹೇಳಿ ನೀವು ತಿಳಿ ಹೇಳ್ಬೋದು. ಹಾಗಿದ್ದ ಮಾತ್ರಕ್ಕೆ ಇದೊಂದೇ ನೀನು ಮಾಡಿದರೆ ಮಾತ್ರ ಬದುಕು ಅಂತ ಹೇಳಿ ಒತ್ತಡವನ್ನು ಹಾಕಬೇಡಿ. ಆತನ ಪ್ರತಿಭೆಯನ್ನು ಅರ್ಥ ಮಾಡಿಕೊಂಡು ಬೇರೆ ಇರ್ತಕ್ಕಂಥ ನೂರಾರು ಅವಕಾಶಗಳನ್ನು ನೋಡಿಕೊಂಡು ನೀವು ಅವರಿಗೆ ಗೈಡ್ ಮಾಡಬೇಕಂತ ನನ್ನ ಪಾಲಕರಿಗೆ ಹೇಳಿ.
ಒಳ್ಳೆಯದು ಅಶ್ವಥ್ ಅವರೇ, ಮುಖ್ಯವಾಗಿ ಈ ವಿದ್ಯಾರ್ಥಿಗಳ ಮನೋಭಾವ ಜೊತೆಗೆ ಈಗಿನ ಒಂದು ಕಾಂಪಿಟೇಟಿವ್ ವರ್ಲ್ಡ್ನಲ್ಲಿ ಇರುವಂತಹ ಬೇರೆ ಬೇರೆ ಅವಕಾಶಗಳ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ಸರ್.